ದಿವಸ ಒಂದೊಂದ್ ಊಟಕ್ಕೆ ಹಾಕ್ಸೋಣ್ರಿ.
ಹಾಕೊಂಡ್ರಲ್ಲ.
ಹಾಕುನು, ಅದಕ್ಕೆಲ್ಲ ಐತಿ.
ಮತ್ತೆ ಎಲ್ಲಾರು ಕೂಡ್ಸಿ ಎಲ್ಲಾರು ಕೂಡ ಒಟ್ಟ ಪದ್ಧತಿ ಮಾಡ್ಬಿಡ್ರಿ ಒಟ್ಟ.
ಮಾಡೋಣ್ರಿ.
ಬರ್ರಿ.
ಏನೇನ್ ಪ್ಲಾನ್ ಮಾಡ್ರಿ, ಏನೇನ ಏನೇನ್ ತರ್ಸೋದ್ ಮಾಡ್ರಿ, ಹೆಂಗ?
ಒಟ್ಟ ಈ ಸಲ ನೋಡ್ರಿ, ಯಾರ್ ಹಿಂದೂ ಮಾಡಿರ್ಬಾರ್ದು, ಮುಂದೂ ಮಾಡಿರ್ಬಾರ್ದು, ಒಟ್ಟ ಪವರ್ಫುಲ್ ಗಣೇಶನ ವಿಜೃಂಭಣೆ ಆ, ಹಬ್ಬ ಮಾಡ್ಬೇಕಂದ್ರ ನಮ್ದು ಆಸೆ ಐತ್ರಿ ಒಟ್ಟ ರೀ.
ಹಾ ಹಾ ಅದನ್ನ ಹೆಂಗ್ ಏನ್ ಮಾಡ ಅಂತ ಹೇಳಿದ್ರು?
ಒಟ್ ಒಟ್ ನೋಡ್ರಿ, ಹುಡುಗ ಏನಂತಾವ್ರಿ, ಫಸ್ಟ್ ಕ್ಲಾಸ್ ಐದ್ ದಿನ ಊಟಕ್ಕೆ ಹಾಕ್ಸುನ್ರಿ, ಒಂದೊಂದ್ ದಿವ್ಸ ಒಂದೊಂದ್ ತರ ಊಟಕ್ಕೆ ಹಾಕ್ಸುನ್ರಿ.
ಇದು ಒಳ್ಳೆ ಮಾತ್ಲ.
ಹಾ, ಮತ್ರಿ ನಮ್ ಹುಡುಗರು ಏನಂತಾರ್ರಿ, ಬೇಂಡ್ ಕಂಪ್ನಿ ತರ್ಸುನ್ರಿ, ಫಸ್ಟ್ ಕ್ಲಾಸ್ ಪಟ್ಟಿ ಅದ ಮಾಡ್ಕಿಸಿಂದ ಜಾನಪದ ಆರ್ಕೆಸ್ಟ್ರಾ ತರ್ಸುನ್ರಿ, ಡಾಲಿಬಾದ ತರ್ಸಿ ಒಟ್ಟ ಮೂರ್ತಿ ಸಣ್ಣದ್ ಮಾಡೋನ್ ಕರೀರಿ.
ಹ್ಮ್ ಹ್ಮ್ ಹ್ಮ್
ಒಟ್ ಕೀರ್ತಿ ಅಂತ ದೊಡ್ಡದ್ ಮಾಡಿದಂಗ ಒಟ್ಟ ಹಬ್ಬ ಜಾತ್ರೆ ಚಲೋ ಮಾಡೋಣ ಅಂತಾರ್ರಿ ಒಟ್ರಿ.
ಏನ್ ನೀವ್ ಎಲ್ಲಾರು ಹೆಂಗ್ ಮಾತಾಡ್ತೀರಿ ಅದ್ರಂತೆ ಹೋಗುನು. ಆದ್ರ ಒಂದ್ ಮಾತ್, ಯಾರೋ ಪೆಂಡಲ್ ಇದನ್ನಾಗ ಡಾಲ್ಬಿ ಹಚ್ಚಿದಾಗ ಹತ್ತು ರೂಪಾಯಿ ಕುಡಿಯೋದ, ಊರ್ ಮಂದಿ ಜಗಳ ತೆಗಿಯೋದ ಯಾರು ಮಾಡ್ಬ್ಯಾಡ್ರಿ. ಎಲ್ಲಾರು ನಾವೇ ಇರ್ತೀವಿ, ಎಲ್ಲಾರನು ಸಂಭಾಳ್ಸ್ಕೊಂಡ್ ಮಾಡ್ಕೊಂಡ್ ಹೋಗ್ಬೇಕ.
ಏ ಬರೋಬರಿ ಇದ್ರಲ್ಲ ನಿಮ್ಮ ಮಾತ ಹೆಂಗ್?
ಹಂಗಲ್ರಿ, ನಾ ಒಂದ್ ಜರ ಕುಡಿತೀನಿ ಇಲ್ಲ ಅನ್ನಂಗಿಲ್ಲ, ಖರೆ ಬಂದ್ ಬಂದ್ ನನಗ ಹಾಯ್ತಾರ.
ಹ್ಮ್ ಹೆಸರು ಮಕಾಟ ಹತ್ತು ರೂಪಾಯಿ ದಾರು ಕುಡಿತೀವಿ, ಹೋಗ್ಯಾಗ ಅವ್ರಿಗೆ ನೀನ ಹಾಯ್ತಿ.
ಏ ಇದು
ಮತ್ತ ಅವ್ರ ಅವ್ರ ಆದ್ರ ಅಂತ ಹೇಳಿ ಇಲ್ಲಿ ಹೇಳ್ತೇನ. ಹೋದ ವರ್ಷ ಇಪ್ಪತ್ ಮಂದಿ ಜಗಳ ತೆಗದಿ, ಎಲ್ಲಾರ್ದು ಜಗಳ ಬಗೆಹರಿಸ್ಬೇಕಾದ್ರ ಒಂದ್ ದಿನ ಟೈಮ್ ಕಳತ್ ನಂದು. ನೀವು ಕುಡಿಯೋದಾದ್ರ ನನ್ ಕರಿಬೇಡ್ರಪ್ಪ, ನಾ ಹೋಗ್ತೇನೆ. ನೀವು
ಇಲ್ಲ ಇಲ್ಲ ಬಿಡ್ರಿ, ನಾ ತಾಕೀದ್ ಮಾಡ್ಕೋತೇನೆ ಭಾವನೆ ಹೂ ಅನ್ನಕ್ ಹೂ ಅಂದ್ಬಿಡ್ಲ ತಪ್ಪ.
ಹೋತ್ರಿ, ತಪ್ಪಾತ್ರಿಪ್ಪ, ನೀನು ಕುಡಿಯಂಗಿಲ್ಲ ಈ ಗಣಪತಿ
ನಾ ಹೇಳ್ತೇನೆ ಹೇಳ್ತೇನೆ ತಗೋರಿ, ಹೇಳ್ತೇನೆ ಹೇಳ್ತೇನೆ ತಗೋರಿ.
ಒಟ್ಟು ಯಾರು ಕುಡಿಯೋದಿಲ್ಲ,
ಹಬ್ಬದ ಒಟ್ಟು ಕುಡಿಯಂಗಿಲ್ರಿ. ಹಾ.
ಇಲ್ಲ ಇಲ್ಲ ಹೇಳ್ರಿ.
ಯಾರು ದಣಿಗೆ ಮಾಡೋದಿಲ್ಲ ಅಂದ್ರ ಮಾಡೋಣ. ವರ್ಷ ಫಸ್ಟ್ ಇದ ಮನಿಗ್ ಹೋಗ್ತೇವ್, ಈಗ ಫಸ್ಟ್ ಇಲ್ಲೇ ಹೋಗುನು, ಇಲ್ಲೇ ಬೇಡ ಬರ್ರಿ.
ಹಾ, ನಡ್ರಿ ಹಂಗಾರ ಅಲ್ಲೇ.
ನಮಸ್ಕಾರ ರೀ, ನಮಸ್ಕಾರ ಸಾವ್ಕಾರ್ತಿ.
ಏ ಇಲ್ಲಿ ದೇವ್ರ ಗಿಡ ಐತಿ, ಕಾಲ್ ಬೀಳ್ಬಾರ ಮೊದಲ್.
ಯಾರಪ್ಪ ನೀವು ಯಾರ?
ಸಾವ್ಕಾರ್ತಿ, ನಾವ ವರ್ಷ ಗಣಪತಿ ಕೂಸ್ತೇವ್ರಿ.
ಹಾ.
ಫಸ್ಟ್ ವರ್ಷ ನಿಮ್ಮಲ್ಲಿ ಫಸ್ಟ್ ಸಲ ಇಲ್ಲೇ ರೀ.
ಹಾ.
ಇಲ್ಲಿಂದ ಪಟ್ಟಿ ವಶೀಲ್ ಮಾಡ್ಕೊಂಡು ಮುಂದ್ ಊರಾಗ ತಿರುಗಿರ್ತೇವ್ರಿ. ನಿಮ್ ಕೈಲಿ ಏನಾಯ್ತು ಅದು ಕೊಡ್ರಿ, ನಾವ್ ಪಟ್ಟಿ ಮಾಡ್ತೇವ್ರಿ.
ಇಲ್ಲಪ್ಪ, ಪತ್ತಿ ಕೊಡಾರ ನಮ್ಮವ್ರ ನೀವು ಊರ್ಗ್ ಹೋಗ್ಯಾರು.
ಹಾ ರೀ.
ಮತ್ತ ಪತ್ತಿ ಕೊಡಾಕ ನಾನ್ ಅಂತೇಲಿ ಏನಿಲ್ಲ.
ಏನಿಲ್ಲ ಅಲ್ರಿ, ಎಲ್ಲಾರು ಈಗ ಹೆಣ್ಮಕ್ಳದ ಇದನ್ನ ಐತ್ರಿ, ಎರಡ್ ಸಾವಿರ ಹೆಣ್ಮಕ್ಳಿಗೆ ಬರ್ತಾವ್ರಲ್ಲ, ನಿಮ್ದೇ ಇರ್ತೈತ್ರಿ, ಈಗ ಅವ್ರದೇ ಐತ್ರಿ.
ಇಲ್ಲಪ್ಪ, ಎಲ್ಲಾ ಅವ್ರ ಕೈಯಾಗ ಕೊಟ್ಟಿದೇವ್ ನಾವ, ಅವ್ರ ಬರಾಂತ್ಲೇನ ಪತ್ತಿ.
ಎಷ್ಟ್ ಅದಟ್ಟ ಒಟ್ಟು ಈಗ ಕುಡಾಕ ಬೇಕ್ರಿ.
ನಮಗ ಏನಿಲ್ಲಪ್ಪ, ಅಕ್ಕಿ ಎಲ್ಲ ತಗೋತಾರೇನ?
ಅಂದ್ರ
ಅಕ್ಕಿರಿ.
ಹ.
ಏ ಸಾಹೇಬ,
ಏ ಹಚ್ಚಿ ಕೊಟ್ರೆ ಚೊಲ್ಲ ಮತ್ತೆ.
ತಗೊಂಬರ್ರಿ ಅಕ್ಕಿರಿ.
ಒಂದ್ ಒಂದ್ ದಿವ್ಸ ಊಟದ ಹೋಗೋದು ಬಾಳ ದಾನ ಕರ್ನ ಅದಾರ ಇವ್ರ.
ಹ್ಮ್ ಕೊಡ್ತಾರ.
ಅನ್ನ ದೇಶ ಕಾಣುತ್ತೆ ಯಾವಾಗ್ಲೂ ಇಲ್ಲ ಅನ್ನಂಗಿಲ್ಲ ಅವ್ರು.
ಒಂದ್ ದಿವ್ಸ ಊಟ ಖರ್ಚೆಲ್ಲ ಹೊರಗ ಹೋಗತ್ತೆ.
ಆಟ ಆಟ
ತಗೊಂಬರ್ರಿ ತಗೊಂಬರ್ರಿ.
ಚೀಲ ಅದ ಏನ್ ತಂದಾರೇನಪ್ಪ?
ಚೀಲ ಯಾನ್ ತಂದಿಲ್ರಿ,
ಏನ್ ತಂದಿಲ್ರಿ ನಾವ? ಚೀಲ ಕೇಳತ್ತಾರಂದ್ರ ದೊಡ್ಡ ಚೀಲನ ಬರ್ತೈತೆ.
ಕಿರ್ಬಲ್ ಅಂತ ತರ್ದ ನೋಡಕಪ್ಪ ನೀ.
ಹಾ, ಇವತ್ತಿನ ಊಟದ ಖರ್ಚು ಹೊರಗ ಹೋಗತ್ತೆ.
ಯಾನತ್ತು ಹೊರಗ ಹೋಯ್ತು.
ಅಲ್ಲಿ ನೋಡ್ರಿ ಅಕ್ಕಿ.
ಯಪ್ಪಾ ದೇವ್ರ, ಇದಕ್ಕ ಚೀಲ ಬೇಡ್ರಿ, ಚೀಲ
ಅಲ್ಲಿ ಏನು ಬಂದ್ರ ಪಾಲಿ ಪಂಚಾಮೃತ ಅನ್ನೋದ್ರಿ.
ಫಸ್ಟ್ ಬೋನ್ಗೆ ಐತನ ನೀನು ಏನ್ ಮಾಡೋದಪ್ಪ?
ಬೋಳಿಗಿರಿ.
ಅಲ್ವ ಹಿರಿಯರ, ಇಲ್ಲೇ ಈಗ ಫಸ್ಟ್ ಬೋನ್ಗಿ ಹೆಂಗ ಆತ್ರಿ, ಏನ್ ಮುಂದ್ ಹೆಂಗ್ರಿ ಏನ್?
ಬರ್ರಿಪ್ಪ, ಹಂಗಂಗ ಏನ ಇಲ್ಲೇ ಒಂದ್ ಚೀಲ ಅಕ್ಕಿ ಬಂದವು, ಇನ್ನ ಮುಂದಿನ ಅವ್ರ ಎಷ್ಟ್ ಚೀಲ ಕೊಡ್ತಾರ ನೋಡಿ ನಡ್ರಿ.
ಊರಾಗ ನಡಿ.
ಯಾನ್ ನೋಡು ನಡ್ರಿ ಹೆಂಗ ಆಕೈತಿ ಆಕೈತಿ.
ಬರ್ರಿ, ಇಲ್ಲೊಂದ್ ಮನಿ ಐತಿ, ಯಾರ್ದ್ರಿ ಮನ್ಯಾಗ?
ಹಾ ಇದೇವ್ರಿ.
ಗಣಪತಿ ಪಟ್ಟಿ ಅಟ್ ಕೊಡ್ರಲ್ಲ, ಗಣಪತಿ ಪಟ್ಟಿ.
ಗಣಪತಿ ಪಟ್ಟೇರಿ, ಗಣಪಾನ ಏರ್ಕೊಂಡ್ ಸಾರ್ರಿ.
ಇರ್ಲ ಒಣಗಿರ್ಲ ಲಿಂಬು
ಗಣಪನ್ ಇಲ್ಲೇ ಓಣ್ಯಾಗ್ರಲ್ಲ.
ಹೌದೇನ್ರಿ?
ಚೌಕದಾಗ್ರಿ.
ಹ್ಮ್
ಕರೆ ಗೌಡ ಯಾರ ಮನ್ಯಾಗಿಲ್ರಿ, ಗೌಡ ಹೊರಗ್ ಹೋಗ್ಯಾನು.
ನೀವು ಅದಿರ್ಲ ಗೌಡ ಹೋದ್ರ ಸಾವುಕಾರ್ತಿ ನೀವು ಅದಿರ್ಲ.
ನೀವ್ ಅದಿರ್ಲ ಗೌಡ್ತಿ ಅದಿರ್ಲ ಕೊಡ್ರಲ್ಲ.
ಗೌಡ ಕೊಡ್ತಿದ್ರ ವರ್ಷ ನನ್ ಕಡೆ ಅಂತ ಇಲ್ರಿ, ನಾ ಕೈ ಮುಚ್ಚಿ ಕೊಡ್ತಾನ್ರಿ, ಕೈ ಮುಚ್ಚಿ ತಗೊಂಡ್ ಹೋಗೋದ್ರಿ.
ಹ್ಮ್ ಹಾ ಹಾ ಆಯ್ತರ್ಲ.
ಹಾ ಹ್ಮ್
ನಾನು ಒಂದ್ ರೂಪಾಯಿ
ಒಂದ್ ರೂಪಾಯಿ
ಇದೇನ್ರಿ ಸಾವ್ಕಾರ್ತಿ ಏನಿದ ಮಹಾಲಕ್ಷ್ಮಿ ತರ ನೀವ್ ಅದಿರಿ, ಸಾವ್ಕಾರ ನೋಡ್ರಿ ಹಂಗ ಅದಾರಿ. ಒಂದ್ ರೂಪಾಯಿ ಕೊಟ್ರ ಅಬ್ರು ತಗೋದಿರಿ ಏನ್ರಿ ಸಾವ್ಕಾರ್ತಿ? ಏನ್ರಿ ಇದು?
ಏ ಇರ್ಲಿ ಬರ್ರಿ, ಇವ್ರಿಗೆ ಮಕ್ಕಳಿಲ್ಲಿ ಹಿಂಗ ಮಾಡ್ಲಿ, ಗಣಪತಿ ಹಿಂಗ ಮಾಡ್ಲಿ, ಬರ್ರಿ ಬರ್ರಿ ಬರ್ರಿ.
ಏ ಹಿಂಗ ಏನ್ರಿ ಏನ್ ನಿಮ್ಮೊಬ್ರು ನೀವ ಕಳ್ಕೊತೀರೇನ?
ಒಂದ್ ರೂಪಾಯಿ ತಗೊಂಡ್ ಹಂಗ ಮಕ್ಕಳು.
ಏ ಹಂಗ ಅನ್ಬ್ಯಾಡ್ರಿ, ಬರ್ರಿ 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 ಬರ್ರಿ.
ಹಂಗ
ಅಲ್ರಿ ಸಾವ್ಕಾರ್ತಿ ನೋಡಕ್ರಿ ಮಹಾಲಕ್ಷ್ಮಿ ಇದ್ದಂಗ ಅದೇರಿ.
ಅಲ್ರಿ ಸಾವ್ಕಾರ್ತಿ.
ಮಕ್ಳ ಇಲ್ಲ ದೇವ್ರ ಬೇಡ್ಕೊಟ್ರಿ ನಿಮ್ಗೆ ಏನ್ ಕಡಿಮೆ ಆಗೋದೈತ್ರಿ?
ಎಟ್ಟೆಟ್ ಬರಾತಾರ ಪಟ್ಟಿರಿ
ಯಾವ ವರ್ಷ ಸಾವ್ಕಾರ ಎರಡ್ ಸಾವಿರದ ಒಂದ್ ರೂಪಾಯಿ ಕೊಡ್ತಾರ್ರಿ
ಒಂದ್ ಐದ್ ಸಾವಿರ ಕೊಡ್ರಿಲ್ಲ.
ಹೇಳ್ರಿ.
ಎರಡ್ ಸಾವಿರ ಕೊಟ್ರು, ಎರಡ್ ಸಾವಿರದ ಒಂದ್ ಬರೀಪ.
ಸಾವ್ಕಾರ ದಿನ ಐದ್ ಸಾವಿರದ ಒಂದ್ ಬರ್ಬೇಕನ್ನೇನ್ರಲ್ಲ.
ಇಲ್ರಿ ಆ ಗೌಡ ಇಲ್ರಿ, ಇಟ್ದಾವ್ರಿ ತಗೋರಿ. ಅಟ್ ಬೈಕೋತ್ ಹೋಗ್ಬ್ಯಾಡ್ರಿ, ನಮ್ಗ್ ಶಾಪ ಕೊಟ್ ಹೋಗ್ಬ್ಯಾಡ್ರಿ ಮೊದ್ಲ.
ಹ್ಮ್ ಏ ಇಲ್ಲ ಇಲ್ಲ ಇಲ್ಲ.
ಏ ಇರ್ಲಿ ಹೇಳ್ರಿ, ವರ್ಷ ಮೂರ್ದ ಪಾಪ ನೀವು ಮಕ್ಕಳ ಆಗಿ ದೇವ್ರು
ಇಲ್ಲ
ಹೆಸರೇನ್ರಿ?
ಒಳ್ಳೇದ್ ಮಾಡ್ರಿ.
ಆ
ಹೆಸರೇನ್ರಿ ಹೇಳ್ರಿ.
ಸಾವ್ಕಾರ ಬರ್ಲ್ರಿ, ನಿಮಗ್ ಬರ್ಲ್ರಿ.
ಹೆಸರಿ ಆ ಸಾವ್ಕಾರಂದ ಬರ್ರಿ.
ಹ್ಮ್ ಏ ಹೆಸರು ಹಂಗ ಹೇಳೋದಿಲ್ರಿ, ವಡಪ ಹಾಕಿ ಹೇಳ್ಬೇಕ್ರಿ ನೀವು.
ಹೆಸರಿ ಒಡಪ ಹಾಕಿ ಹೇಳುದ್ರಿ.
ಹಾ
ಹಾ ಹೇಳ್ರಿ ಸಾವ್ಕಾರ್ತಿ.
ಹಂಡೆದಾಗ ಕೂತು ಉಂಡಿ ತಿಂತಾನ್ ರವಿ ರೀ.
ಹಾ ರೀ
ಹಾ
ಬರೀಪ.
ಹಂಡೆದ ಕೂತ್ ಹುಂಡಿ ಚಿತ್ತಾನ್ ರವಿ. ಹಾ ಬರ್ರಿ.
ಹರಿ ಆಗ್ತೀನಿ ಸಾವ್ಕಾರ್ತಿ?
ಏನ್ರಿ
ಏನ್ರಿ ಆ ಉಂಡಿ ಮ್ಯಾಗ ಬಾಳ್ ಪ್ರೀತ್ರಿ.
ಹೇಳ್ರಿ
ಡಬ್ಬ್ಯಾಗ ಹಿಡಿದು ಬಿಟ್ಟು ಹನ್ನೆದಾಗ ಇಟ್ಟಾರ ಬರ್ರಿ ಅವ್ರ ಉಂಡಿ.
ನಡ್ರಿ
ಸಾವ್ಕಾರ್ತಿ, ತಪಸ್ ಬ್ಯಾಡ್ರಿ ಹೇಳಿದೇನ್ರಿ.
ಹಾ.
ಕೊಡ್ಬರ್ರಿ ಪಟ್ಟಿ, ಪಟ್ಟಿ ಕೊಡ್ಬರ್ರಿ.
ಓ ಸಾವ್ಕಾರ್ತಿ
ಹಾ ರೊಟ್ಟಿ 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 ಇಡು.
ರೊಟ್ಟಿ ಅಲ್ರಿ, ಪಟ್ಟಿ ಕೊಡ್ರಿ ಪಟ್ಟಿ.
ರೊಟ್ಟಿ ತಗೋ ರೊಟ್ಟಿ.
ಏ ರೊಟ್ಟಿ ರೊಟ್ಟಿ ಅಲ್ರಿ, ಪಟ್ಟಿ.
ಕೆಲ್ಸಂಗಿಲ್ಲ.
ಪಟ್ಟಿ ಪಟ್ಟಿ ರೀ
ರೊಟ್ಟಿ ಕಟ್ಟಿಲ್ಲ ಆಮೇಲೆ.
ಪಟ್ಟಿ ಪಟ್ಟಿ ಕೊಡ್ರಿ. ಕಟ್ಟಿ ಕಟ್ಟಿಲ್ಲಲ್ರಿ, ಕಟ್ಟಿ ಅಲ್ರಿ, ಪಟ್ಟಿ
ಕಟ್ಟಿ ಕಟ್ಟಿ ಕಟ್ಟಿಲ್ಲ.
ಸಾವ್ಕಾರ್ತಿ.
ಪಟ್ಟಿ
ಗಣಪತಿ ಅಪ್ಪ ಪಟ್ಟಿ ಪಟ್ಟಿ ಪಟ್ಟಿ
ಪಟ್ಟಿ
ಪಟ್ಟಿ ಕೊಡ್ರಿ, ಪಟ್ಟಿ ಪಟ್ಟಿ.
ಎದಕ್ ಬಂದಿರಿ ನಮ್ಮಲ್ಲಿ?
ದಗದ ಕಲ್ರಿ, ಪಟ್ಟಿ ಕೊಡ್ರಿ, ಪಟ್ಟಿ, ಗಣಪತಿ ಪಟ್ಟಿ.
ತಗದಲ್ರಿ.
ಶನಿವಾರ ದಿನ ಕೊಡ್ತಾನ ಪಗಾರ.
ಪಗಾರ ಊರಲ್ಲಿ ಯಾವಾಗ ದಗದಕ್ ಬಂದಿವು ಪಗಾರ?
ಹಾ
ಹಿರಿಯರ್ ಯಾನ್ರಿ ಅಲ್ಲಿ ನೋಡ್ರ ಸಾವ್ಕಾರ್ತಿ ಒಂದ್ ಕಪ್ನ್ಯಾಗ ಅಕ್ಕಿ ತಂದ್ ಕೊಟ್ರಿ, ಇಲ್ಲಿ ನೋಡ್ರ ಒಂದ್ ರೂಪಾಯಿ ಕೊಡತ್ತಾರ್ರಿ, ಇಲ್ಲಿ ನೋಡ್ರ ರೊಟ್ಟಿ ತರ ಏನ್ ಪಟ್ಟಿ ಮಾಡೋದು ಏನ್ ಕೂತ್ ಊಟ ಮಾಡೋದು ಯಾನ್ ತಿಳಿಯವತ್ತವ್ರ ಸಾವ್ಕಾರ?
ಬಾಯ್ಲು ಅದ್ರಾಗ ಒಂದ್ ರೂಪಾಯಿ ಕೊಟ್ರ.
ಸಾವ್ಕಾರ್ತಿ ಗಣಪತಿ ಪಟ್ಟಿ, ಗಣಪತಿ ಗಣಪತಿ ಮಪ್ಪ
ಯಾ ನಮಗೂ ತಿಳಿವ
ಸಾವ್ಕಾರ್ತಿ ಪಪ್ಪ ಪಪ್ಪ ಅಪ್ಪ ಪಿಯೋ ಇವು ಓವೆ ಪಟ್ಟಿ ಪಟ್ಟಿ ರೀ ಗಣಪತಿ ಪಟ್ಟಿ ರೀ, ಪಟ್ಟಿ ಪಟ್ಟಿ ಗಣಪತಿ.
ಮೌರ್ಯ. ಹಾ ಗಣಪತಿ ಪಟ್ಟಿ ಸಾವ್ಕಾರ್ತಿ.
ಆ
ಈಗ ಈಗ ತಿಳಿತಾವ್ರಿಗೆ ನಾವ್ ಹೇಳುದ.
ಈಗ ಸಾವ್ಕಾರ
ದೇವ್ರ ಈಗ ನಮ್ ಮ್ಯಾಗ ಕಾಣ್ತಾರ ನೋಡು.
ಹಾ,
ಪಟ್ಟಿ ಬರ್ಕೊಂಡ್ರ ಪಟ್ಟಿ ರೀ.
ಸ್ವಲ್ಪ ರೊಕ್ಕ ತೊಗೊಂಬರ್ರಿ, ರೊಕ್ಕ ರೀ.
ತಗೊಂಬರ್ತೇನ್ ಗಪ್.
ಹಾ ತೊಗೊಂಬರ್ರಿ.
ಹಾ,
ಐದ್ನೂರ ಒಂದ್ ರೂಪಾಯಿ ತಗೊಂಬರ್ರಿ.
ಇನ್ನ
ಐದ್ನೂರ ಒಂದ್ ರೀ,
ಐದ್ ರೂಪಾಯಿ
ಐದ್ನೂರ ಒಂದ್.
ಐದ್ನೂರ ಒಂದ.
ಐದ್ನೂರ ಒಂದ್ ಅಂದ್ರ ಐದ್ ರೂಪಾಯಿ ತಂದು ಕೊಟ್ಟಾರು.
ಹೋ ತೋ ತೋ
ಐದ್ನೂರ ಒಂದ್ರಿ, ಐದ್ನೂರ ಒಂದ್.
ಬೈ ಹೆಸರದ ಬರದ್ರೇನಿಲ್ಲ ನಮ್ದ.
ಏ ಬಾಯಿ, ಇಟ್ ರೊಕ್ಕ ಕೊಟ್ಟಿದಿ, ನಿಂಗೆ ಚೀಟಿ ಬರ್ದು ಕೊಡ್ಬೇಕು ಬಾಯಿ. ನಡ್ರಿಪ್ಪ ನಡ್ರಿ.
ನಡಿ.
ಉಣ್ಣಾಕ ಬರ್ರಿ, ಉಣ್ಣಾಕ.
ಹ್ಮ್
ಅಪ್ಪ
ನಮಸ್ಕಾರ ರೀ.
ನಮಸ್ಕಾರ ರೀ ಅಣ್ಣ, ನಮಸ್ಕಾರ ರೀ.
ನಮಸ್ಕಾರ ರೀ.
ಗಣಪತಿ ಪಟ್ಟಿ ರೀ.
ನಮ್ಮ ಗಣಪತಿ ಪಟ್ಟಿ ಹಾಕಿ ಕೊಡ್ಬೇಕಲ್ಲ.
ಯಾವ ಗಣಪತಿ ರೀ? ಎಲ್ಲಿ ಕುಣ್ಸಾರ?
ಇದು ಇಲ್ಲೇ ಸರ್ಕಲ್ದಾಗ ಗಣಪತಿ ರೀ, ಇಲ್ಲೇ
ಎಲ್ಲಿ ಕುಣ್ಸಾರ?
ಇಲ್ಲ ಇಲ್ಲ ಸರ್ಕಲ್ದಾಗ್ರಿ.
ಸರ್ಕಲ್ ಲಿಂಬು ಚೌಕ್ ರೀ.
ಲಿಂಬು ಚೌಕಿ ಇದೆ.
ಲಿಂಬು ಚೌಕ್ ಇದೆಲ್ಲಿ ಬತ್ತೋಪ?
ಹೇಳಿ
ಅದರ ಹಳೆ ನಮ್ಮ ಹಳೆ ಗಣಪತಿ ಮಂಡಳ ಇಲ್ರಿ, ಅಲ್ಲೇ ಕುಣಿಸ್ತೇವ್ರಲ್ಲ.
ಅಲ್ಲಿ ಐತ್ರಿ ಅದು.
ಮತ್ ಹಿಂಗ್ ಹೇಳ್ರಲ್ಲ ನೀವು ಏನೇನ್ ಮಾಡಾರ ಅಂತ.
ಎಲ್ಲಾ
ಬೇಡ್ಕಾಳ ಬೇಡ ಕಂಪ್ನಿ ರೀ, ಮತ್ತ ಆರ್ಕೆಸ್ಟ್ರಿ, ಡ್ಯಾನ್ಸಿಂಗ್ ಆ ಹುಡುಗಿಯರ್ನ
ಎಲ್ಲಾ ತರ್ಬೇಕಾಗೈತ್ರಿ.
ಹಾ, ಎಷ್ಟ್ ದಿವಸ ಮಾಡಾರ ಇದನ್ ಕಾರ್ಯಕ್ರಮ?
ಐದು ದಿವ್ಸ ರೀ.
ಮತ್ತ ಐದ್ ದಿವಸ ಇಡೀ ಓಣ್ಯಾಗೆಲ್ಲ ಪದಸ್ರಿ ಒಂದೊಂದ್ ತರ ವೆರೈಟಿ ವೆರೈಟಿ ಊಟ ಮಾಡ್ಸ್ಬೇಕು.
ಗಪ್ ನಿಮ್ಮಂತವ್ರು ದಾನಿಗಳು ಎಲ್ಲಾರು ಒಂದ್ ಸ್ವಲ್ಪ ಪಟ್ಟಿ ಹೆಚ್ಚು ಕೊಟ್ರಿ ಅಂದ್ರ ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತೇಳಿ ಎಲ್ಲಾ
ಹಾ,
ತಾಳಿ ಇಟ್ಟವ್ರ ಒಟ್ಟ.
ಹುಡುಗರ ಪ್ಲಾನ್ ಮಾಡೀವ್ರಿ.
ಅಂತ ಈಗ ನಮ್ ತ್ಯಾಗ ಪಟ್ಟಿ ಅಟ್ ಕೊಡ್ನು ನಾವೀಗ ನಿಮ್ಗ
ನಾನು ಒಂದ್
ಯಾನ್ ಸಾವ್ಕಾರ ನಿಮ್ಗೇನ ಹೇಳಕತ್ತಂಗಿಲ್ರಿ?
ಒಂದ್ ಹತ್ತ್ ಸಾವಿರದ ಒಂದ್ ಕೊಡ್ರಲ್ಲ,
ಯಾನ್ ನೋಡ್ರಿ
ಎಟ್ ಬೇಕ್ರಿ?
ಹತ್ತ್ ಸಾವಿರದ ಒಂದ್ರಿ.
ಹನ್ನೊಂದ್ ರೂಪಾಯಿ. ಈಗ ಹತ್ತ್ ಸಾವಿರ ಏನಾಗಂಗಿಲ್ಲ, ಹನ್ನೊಂದ್ ರೂಪಾಯಿ ಕೊಡ್ತನು ತೋರಿ. ಮತ್ತ ಅನ್ನ ಪ್ರಸಾದ ಏನೇನ್ ಮಾಡ್ಸಾರ್ದ್ರಿ?
ಅನ್ನ ಪ್ರಸಾದ ದಿನ ಒಂದೊಂದು ವೆರೈಟಿ ಮಾಡ್ಸೋದ್ರಿ.
ಹಾ
ಒಂದಿನ ಶಾವ್ಗಿ ಪಾಯಸ, ಹಿಂಗ ಒಂದೊಂದ್ ದಿನ ಒಂದೊಂದ್ ವೆರೈಟಿ ಮಾಡ್ಸ್ಕೊಂಡ್ ಬಿಡೋಣ್ರಲ್ಲ.
ಹ್ಮ್
ಲಾಸ್ಟ್ ಗಣಪ ಹೋಗೋ ದಿವ್ಸ ಪುರಿ ಬಾಜಿ ಕುರ್ಮಾ
ಹಾ
ಕುಂದಾರಿ ಕುರ್ಮಾ.
ಇದು ಮಾಡ್ಸಾವ್ರಿ. ಮತ್ತ ಹುಡುಗಿಯರ್ನ ತರ್ಸಾವ್ರಿ ಡ್ಯಾನ್ಸ್ ಮಾಡಕ್ರಿ.
ಹಾ ಹಾ ಈಗ ಹನ್ನೊಂದ್ ರೂಪಾಯಿ ತೋರಿ. ಮತ್ತ ಮುಂದಿನ ವರ್ಷ ಏನೈತಿ, ಹತ್ತ್ ಸಾವಿರ ಒಂದ್ ಕೊಡಾ ಬರ್ತೈತಿ.
ಏ ಹನ್ನ ಹನ್ನೊಂದ್ ರೂಪಾಯಿ ಪನ್ನೊಂದ್ ರೂಪಾಯಿ ಇಲ್ರಿ. ಅವ ಐದ್ ಸಾವಿರದ ಒಂದ್ ಕೊಟ್ಟಾನು, ನೀವು ಏಳ್ ಸಾವಿರದ ಒಂದ್ರ ಕೊಡಾಕ ಬೇಕ್ರಿ.
ಯಾ ಈಗ ಆಗಂಗಿಲ್ಲ, ತಗೋರಿದ್ರ ಹನ್ನೊಂದ್ ರೂಪಾಯಿ ತೋರಿ, ಇಲ್ಲಿಕಂದ್ರ ಮುಂದಿನ ಅಂಗಡಿಯಾಗ ತೋರಿ.
ಏನ್ರಿ ಏನ್ರಿ
ನಮ್ ಕಡೆ ಆಗಂಗಿಲ್ಲ, ಕಡೆ ಹನ್ನೊಂದ್ ರೂಪಾಯಿ ಕೊಡ್ತನು ತೋರಿ.
ದೊಡ್ಡ ಅಂಗಡಿ ಐತಿ ಅಂತ ಹೇಳಿ ಬಂದಿವು, ಮತ್ ಇವ್ರ ಏನ ಹತ್ತ್ ರೂಪಾಯಿ ಹನ್ನೊಂದ್ ರೂಪಾಯಿ ಅನ್ನತ್ತಾರ, ಹೆಂಗೇನ?
ಯಪ್ಪ ಈಗ ಬರೋದು ಬಂದೆವು ಸುಮ್ಮ ಮತ್ತೆ ರೀ ಮಾಡ್ಕೊಂಡ್ರದ ಎರಡು ಕೊಟ್ಟಾರ ತಗೊಂಡ್ ಹೋಗ್ಬಿಡ್ನು. ಬರ್ರಿ ಐದ್ ದಿನ ರೀ
ಐದ್ ಜನ ಊಟಕ್ಕೆ ಮನ್ಯಾನವ್ರನ್ನೆಲ್ಲ ಕರ್ಕೊಂಡ್ ಬರ್ರಿ, ಕಟ್ಕೊಂಡ್ ಹೋಗಾಕಿರ ಒಂದಿಟ್ಟು.
ಎಲ್ಲ ತಗೊಂಬರ್ರಿ.
ಬರ್ನು ಬರ್ನು.
ಹ್ಮ್ ಭಗವಂತ ಸಾವ್ಕಾರ ಅವ ಪಟ್ಟಿ ಜಾಸ್ತಿ ಕೊಡ್ತಾನ, ಅವನ ಕಡ್ನ ಹೋಗುನು, ಕೇಳುನ್ ಕೇಳುನ್ ನಡಿ.
ಏ ನಡ್ರಿ ಹೋಗು ನಡ್ರಿ ನಡ್ರಿ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬರ್ರಿ. ಹಾಂ,
ಸಾವ್ಕಾರ, ಗಣಪತಿ ಪಟ್ಟಿ ಅಟ್ ಕೊಡ್ಬೇಕ್ರಲ್ಲ,
ಇಟ್ಟೇಟಪ್ಪ ಹುಡುಗರ ಪಟ್ಟಿ ಹೇಳ.
ಯಾನಾರ ಭಕ್ತಿ ಇದ್ದಟ್ ಎಲ್ಲಾರು ಕೊಡಾತಾರ್ರಿ.
ಭಕ್ತಿ ಅಂದ್ರೆ ನಾನೊಂದು ಐದು ರೂಪಾಯಿ ಬರ್ಕೊರಿ, ನಂದು ಭಕ್ತಿ ಆಟ ಐತಿ.
ಐದ್ನೂರ್ರಿ ಎಲ್ಲ ಕುಣ್ಯಾಕ ಹುಡ್ಗ್ಯಾರ್ನ ತರ್ಸಾಕ ನಿಂತಾರ್ರಿ.
ಹಾ,
ಮತ್ತ
ನಾಲ್ಕು ಸಾವಿರ ರೂಪಾಯಿ ಬರ್ಕೋರಿ.
ನಾವ್ ಹೆಂಗ್ ಕಮ್ಮಿ
ಎಲ್ಲಿ ಯಾರು ಕೊಡ್ತಾರೋ, ಎಲ್ಲಿ ಕೊಡ್ತಾರೋ, ಕಡಿ ಮಾರುವ ಎಮ್ಸೆಡ್ ಮಾರುವ ಎಲ್ಲಿ ಎಲ್ಲಿ ಕೊಡ್ತಾರೋ.
ಅಲ್ಲಿ ಫಂಕ್ಷನ್ ಕಮ್ಮಿ ಕಮ್ಮಿ ಹೆಂಗ್ರಿ
ಒಂದ್ ಒಂದ್ ನಾಲ್ಕು ಸಾವಿರ ರೂಪಾಯಿ ಬರ್ಕೋರಿಪ್ಪ, ಒಟ್ಟ ಭಾಳ ಭಾಳ ಬರ್ಕೋರಪ್ಪ, ಬರ್ಕೋರಿ.
ಹ್ಞೂ ತೋರ್ಪ.
ಮಾಲಕ ಇಟ್ ಕೊಟ್ರಿ, ನೀವೊಂದಿಟ್ಟು ಏನಾರ ಹ್ಮ್ ಆಯ್ತ್ ಆಯ್ತ್ರಿ.
ಕೊಡೋದೇನ್ರಿ? ಐದ್ನೂರ ಒಂದ್ ತಗೋರಿ.
ಹಾ, ಹೆಸರೇನ್ರಿ ನಿಮ್ದು?
ಗುರುನಾಥ್ ಅಸದೆ.
ಹ್ಮ್ ಬರ್ಕೊಪ್ಪ ಅವ್ರದ್ದು.
ಬರ್ರಿ ನೀವು.
ಹಾ, ಬರ್ತೇವೆ.
ಬರ್ರಿ, ಕಾರ್ಯಕ್ರಮದವ್ರು ಬರ್ರಿ, ತಗೋಸ್ ಬರ್ರಿ.
ನಾ ಭಕ್ತಿ ಇದ್ದಟ್ ಕೊಡ್ತೇನ ಖರೆ, ಊಟಕ್ಕೆ ಐದ್ ದಿವ್ಸ ಕರಿಸಿ ಮರಿ ಮರಿದಿಲ್ಲ ನೋಡ್ ನನಗ.
ಅಪ್ಪ ಮೇಸ್ತ್ರಿ ರೊಕ್ಕ ಕೊಡತ್ತಾನಪ್ಪ.
ಬೋಣಿಗೆ ಆಗೈತಿ.
ಏ ಮೇಸ್ತ್ರಿ ಹತ್ ಕೊಡ್ತಾನಪ್ಪ, ಬರ್ಬ.
ಪಂಚರ್ದು ಅಟ್ಟ ರ- ಇದು ಹವಾ ಹಾಕಿದ್ದು ಅಟ್ ಬ- ಬಂದಿದವು. ಏ ಹಿಡಿಯಪ್ಪ ಐದ್ ರೂಪಾಯಿ
ಓ ನಾವು ಇದ ಐದು ರೂಪಾಯಿ ಕೊಟ್ ನೋಡಿ.
ಮರಿಬ್ಯಾಡ್ರ ನಮಗ. ದಿನಾ ಕರಿಬೇಕ ನನಗ.
ದಿನ ಕರಿಬೇಕು.
ಐದು ದಿವ್ಸ ಕರಿಬೇಕ. ಐದ್ ರೂಪಾಯಿ ಕೊಟ್ಟಿದ್ದನ್ನ.
ಹರ್ಯಾಗ ಅಕ್ಕಿದಿಂದ ಏನ್ ಚಾಲ ಆಗೈತಿ, ಬಂದ ಐದು ರೂಪಾಯಿ ಕೊಟ್ಟು ಹೋಗಿ ಹ್ಞೂ ಮೇಸ್ತ್ರಿ.
ಹಿರಿಯರ ನಡ್ರಿ ನೀವು ಮಿಸ್ತ್ರಿ ಬರ್ರಿ,
ನಡೀಪ.
ಹಾ, ಬ- ಬರ್ತೇನ.
ಈ ಕಂಟಿನ್ಯೂ ಬರ್ರಿ, ಎಲ್ಲಾರು ಬರ್ರಿ. ಮನಿ ಮಂದಿ ಎಲ್ಲ ಎಲ್ಲ ಮೊಮ್ಮಕ್ಕಳ ಮರಿ ಮೊಮ್ಮಕ್ಕಳ ಎಲ್ಲಾರು ಬರ್ರಿ.
ಏ ರೊಕ್ಕನು ಕೊಟ್ಟಿದ್ದೇನೆ, ಮತ್ತ ಬರಾಕ ಬೇಕಲ್ಲ.
ಏ
ಹಾ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ರಿ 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 ಬರ್ರಿ, ಕುಂಡ್ರಿ ಕುಂಡ್ರಿ ಕುಂಡ್ರಿ. ಮತ್ತೇನ್ ತಕೊಂಬಂದ್ರಿ?
ಗಣಪತಿ ಕುಣ್ಸಾತಿದ್ವಿ, ಗಣಪತಿ ಪಟ್ಟಿ ಅದ ಕೊಡ್ಬೇಕಾಗಿತ್ರಿ.
ಹ್ಮ್, ಗಣಪತಿ ಕುಣ್ಸವ್ರ.
ಇಲ್ಲ, ಹೌದ್ರಿ, ಇಲ್ಲೇ ಸರ್ಕಲ್ದಾಗ ಗಣಪತಿ
ಎಲ್ಲಿ ಕುಣ್ಸವ್ರ?
ಇದ ನಮ್ಮ ಹಳಿ ಜಾಕೆಟ್
ಕುಣ್ಸ್ಬೇಕ್ರಿ.
ನೀವೇನ್ ಮಾಡೋರ್ ಕಾರ್ಯಕ್ರಮ?
ವೆರೈಟಿ ವೆರೈಟಿ ಒಂದೊಂದ್ ದಿನ ಊಟ್ರಿ.
ಹ್ಮ್ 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 ಹ್ಮ್
ಆಮೇಲೆ ಹುಡುಗರು ಎಲ್ಲಾರು ಲಾಸ್ಟ್ ದಿವಸ ಡಾಲ್ಬಿ ರೀ, ಮತ್ತ ಬೇಡ್ಕಾ ಬೇಣ್ರಿ, ಮತ್ತ ಹಿಂಗೆಲ್ಲಾ ಕಾರ್ಯಕ್ರಮ ಇಟ್ಟ ಒಟ್ಟ ವಿಜೃಂಭಣೆ ಮಾಡೋಣ ಅಂತ.
ಹ್ಮ್ ಹ್ಮ್ ಒಟ್ಟ ಹವಾ ಹಿಡಿಸಿರ ಊರಾಗ ನಿಮ್ದ ಫಸ್ಟ್ ಆಗ್ಬೇಕು, ಬೇರೆಯವ್ರದೆಲ್ಲ ಸ ಇದನ್ನ ಆಗ್ಬೇಕ, ಸಣ್ಣದಾಗ್ಬೇಕ.
ಹಾ, ಹಂಗೇನ್
ಹಾ, ಪಟ್ಟಿ ಹಬ್ಸಾಕ್ ಬಂದರಿ, ಒಟ್ಟು ಪಟ್ಟಿ ಒಯ್ಯಾಕ ಬಂದರಿ.
ಹೌದು,
ಹ್ಮ್, ಆಯ್ತಲ್ಲ, ಕೊಡಲ್ಲ ಒಂದ್ ಸಾವಿರ ರೂಪಾಯಿ ಬರ್ರಿ.
ಸಾವಿರ ಸಾವಿರ ರೂಪಾಯಿ ಹಂಗ್ರಿ
ಸಾವಿರ ರೂಪಾಯಿ ಸಾಕಾಗಂಗಿಲ್ಲ ನಿಮಗ್ ಪಟ್ಟಿ.
ಸಾವ್ಕಾರ. ಪಟ್ಟಿ ಅಂಗಡಿ ಹಬ್ಬ ಸಾವ ಸಾವಿರ ಕೊಡತ್ತಿದ್ರಿ. ಅದ್ರಕ್ಕಿಂತ ಅವ್ರಕ್ಕಿಂತ ಮುಂಚೆ ಫಸ್ಟ್ ನಿಮ್ ಫಸ್ಟ್ ನಿಮ್ ಕಡೆನ ಬಂದಿವ್ರಿ.
ಆಯ್ತು ಪಾಪ, ಅವ್ರಕಿಂತ ಹೆಚ್ಚಬೇಕು, ಎರಡ್ ಸಾವಿರ ತಗೋರಿ, ಆಯ್ತಿಲ್ಲ.
ಸಾವ್ಕಾರ ಹಿರಿಯರ್ ಮಾತಾಡ್
ಎರಡ್ ಸಾವಿರ ಹೆಂಗ್ರಿ ಪಿರ್ಸಾಬ? ಎರಡ್ ಸಾವಿರ ಕೊಡತ್ತಿದ್ರ ಹ್ಞೂ.
ಹ್ಮ್, ಹಂಗ ಹೋಗಂಗ್ ಕಾಣೋರ ಇಂತ ಎಟ ಮೂರ್ ಸಾವಿರ ಕೊಡ್ಲಿ
ಸಾವ್ಕಾರ ಹೆಂಗ್ರಿ ಮೂರ್ ಸಾವಿರ ರೂಪಾಯಿ ಹೆಂಗ ಹ್ಯಾಂಗ ಇದ್ ಮಾಡಿದ್ರಿ? ನೀವ್ ಜರ ವಿಚಾರ ಮಾಡ್ರಿ ನೋಡ್ರಿ.
ಬಿಡು ಸುಧಾಕರ್, ಏಟ್ರಿ ಕೊಡ್ನು ಪಟ್ಟಿ?
ಹ್ಯಾಂಗ ನೋಡ್ರಿಲ್ಲ ನೀವ ಅಂತ ಹೇಳಿ ನೋಡ್ರಿ
ಇಲ್ರಿ, ನೋಡ್ರಲ್ಲ ನೋಡ್ರಲ್ಲ ಅಂದ್ರೆ ಈಗ ಮೂ ಒಂದ್ ಸಾವಿರ ಇದ್ದಾವ ನಾಲ್ಕ್ ಸಾವಿರ ತಂದು ಇಟ್ಟಿದಾರೆ, ಮತ್ತೇನ್ ಎಟ್ ಕೊಡ್ಲಿ ಎಟ್ ಕೊಡ್ಲಿ ಹೇಳ್ರಪ್ಪ.
ಕಾಯಿಪಲ್ಲೆ ಮಾರೋ ಮೈರೂನ ರೀ ಏಳ್ ಸಾವಿರ ಕೊಟ್ಟಾಳ್ರಿ.
ಹ್ಮ್,
ಇನ್ ನೀವು ಅವ್ರಕಿಂತ ಇದನ್ನಲ್ರಿ.
ಹಾ ಆಯ್ತ್ ಆಯ್ತು, ಹತ್ತು ಸಾವಿರ ತಗೋರಿ ಹೋರಿ.
ಹತ್ತು ಸಾವಿರ ರೀ,
ಸಾವ್ಕಾರ ಹ್ಯಾಂಗ ನೋಡ್ರಿಪ್ಪ, ಹಂಗ ಮಾಡ್ಬೇಡ್ರಿ ಸಾವ್ಕಾರ.
ಹತ್ತು ಸಾವಿರ ಬೇಡ, ಹತ್ತು ಸಾವಿರ ಬೇಡ.
ಯಾ
ಹತ್ತು ಸಾವಿರ ಅಲ್ರಿ, ಸಿದ್ಲಿಂಗ್ ಚೌಗ್ಲಾ ಅವ್ರಿ ಹದಿನೈದು ಸಾವಿರ ಕೊಟ್ಟಾರ್ರಿ.
ಹಾ, ಹದಿನೈದು ಸಾವಿರ ಕೊಟ್ಟಾರ.
ಹಾ, ಕಿರಾಣಿ ಸಣ್ಣದ್ ಕಿರಾಣಿ ಅಂಗಡಿ ಐತ್ರಿ ಅವ್ರದ್ದು,
ಹಾ
ಅವ್ರ
ಹದಿನೈದು ಸಾವಿರ ರೂಪಾಯಿ ಕೊಟ್ಟಾರ್ರಿ.
ಹ್ಮ್
ಅವ್ರಕ್ಕಿಂತನೂ ಕಡಿಮೆ
ನೀವು ಅವ್ರಕ್ಕಿಂತ.
ಕೇಳಾದ್ರಿ ಹಾಲಿನ ಡೈರಿ ಐತ್ರಿ ಎಲ್ಲಾ.
ಅವ್ರಕ್ಕಿಂತ ಲೆವೆಲ್ ದೊಡ್ಡದಲ್ಲ ಅನ್ನದ. ಚಡ್ ಯಾರ್ದು ಕೊಳ್ಳಿಗೆ ಬೀಳಿ ಇಪ್ಪತ್ ಸಾವಿರ ಕೊಡ್ತಾನ, ತಲೆ ಕೆಡ್ಸ್ಕೊಬೇಡ ತಗೋರಿ ಅದು.
ಏಯ್ ತಮ್ಮ, ಅವ್ರಿಗೆ ಬೇಡ ನಮ್ಗೆ ಬೇಡ, ಇಪ್ಪತ್ತೈದು ಸಾವಿರ ದೊಡ್ಡದು ಬೇಡ.
ನೀವು ಮುಂದ್ ಇಲೆಕ್ಷನ್ ಬೇರೆ ಇಲ್ಲ ಬರ್ತೀರಿ.
ಹ್ಮ್ ಇಪ್ಪತ್ತೈದು ಸಾವಿರ ಬರ್ದೈತ್ ನೋಡ್ ಸಾವ್ಕಾರ.
ಹಾ ಅಲ್ರು ಇಪ್ಪತ್ ಸಾವಿರ ಹೇಳ್ರಿ, ಮತ್ ಇಪ್ಪತ್ತೈದು ಸಾವಿರ ಬರ್ರಿ ಅವ್ರೇನ.
ಹಂಗಲ್ರಿ ಸಾವ್ಕಾರ, ಈಗ ನೀವು ಗ್ರಾಮ ಪಂಚಾಯತ್ ಚೇರ್ಮನ್ ಇದ್ದೀರಿ, ಮುಂದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಇನ್ನ ಮತ್ತ್ ನಿಮ್ ಎಲೆಕ್ಷನ್ ಅದಾವ್ರಿ. ನಿಮ್ ಸಪೋರ್ಟ್ ನಾವ್ ಇರ್ತಾರ.
ಹೋ ಹೋ ಹೋ
ನಮ್ಮ ಎಲ್ಲಾ ಹುಡುಗರೆಲ್ಲ ಈಗ ಹದಿನೆಂಟು ವರ್ಷ ಮ್ಯಾಲ ಆಗ್ಯಾವ, ಎಲ್ಲಾ ಹಾಕೊಂಗ್ಯಾರ.
ಓಟ್ ಹಾಕುವಂಗ ಆಗಿದಾರ.
ನೀವು ತಲೆ ಕೆಡ್ಸ್ಕೊಬಾರ್ದು ಸಾವ್ಕಾರ.
ಹಾ
ಅದಕ್ ನಿಮ್ ಬೆಂಬಲಕ್ ನಾವ್ ಇರ್ತೇವ್ರಿ.
ಹ್ಮ್
ನಮ್ಮ ಹುಡುಗರ್ನೆಲ್ಲ ನಾವ್ ರೆಡಿ ಮಾಡ್ತೇವ್ರಿ.
ಹ್ಮ್
ಯಾಕೆ ಐದ್ ಸಾವಿರದಾಗ ವಿಚಾರ ಮಾಡ್ತೀರಿ? ಕೊಟ್ ಬಿಡ್ರಿ ಸಾವ್ಕಾರ.
ಇಪ್ಪತ್ತೈದೇ ಕೊಡೋಣಂತೆ ತಗೋ.
ಐದ್ ಸಾವಿರ ಕೂಡಿ ಇಪ್ಪತ್ತೈದು ಸಾವಿರ ಕೊಡ್ರಿ ಸಾವ್ಕಾರ.
ಹೋಟ ಪಟ ನಮ್ಗ ಆಗಬೇಕ, ನಮ್ಮದ ಪೆನಾಲ್ ಮಾಡ್ಬೇಕ,
ಒಟ್ಟನೆ ತಲೆ ಕೆಡ್ಸ್ಕೊಬಾರ್ದು ಸಾವ್ಕಾರ.
ಹಾ
ನಾನಾ ಆರಿಸಿ ಬರ್ಬೇಕ.
ಒಟ್ಟನೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು ಸಾವ್ಕಾರ.
ತಗೋರಿ ತಗೋರಿ ಇಪ್ಪತ್ತೈದು ಸಾವಿರ ರೂಪಾಯಿ ಅವನವ್ನು ಹೋಗಿ.
ನೋಡು ಸಾವ್ ಹೋಗ್ರಿ ಚೇರ್ಮನ್.
ಸುಧಾಕರ ನಿನ್ನ ನಂಬಿದಾನೆ. ಹಾ ಎಲ್ಲಾ ಹೋಟೆಲ್ ನಮ್ಗ ಹಾಕಿಸ್ಬೇಕ.
ಒಟ್ಟನೆ ತಲೆ ಕೆಡ್ಸ್ಕೊಬಾರ್ದು.
ಹಾ
ಒಟ್ಟ ಸಾವ್ಕಾರ ಅದ್ರ ಕಾಳಜಿ ಬಿಟ್ಟು ಚಿಂತೆ ಹಚ್ಕೋರಿ.
ಹ್ಮ್
ಇನ್ನ ನಮ್ಮ ಹೋಟೆಲ್ ಎಲ್ಲ ಒಟ್ಟ ನಿಮಗ ನೋಡ್ರಿ ಒಟ್ಟ ಒಟ್ಟ ನಿಂತ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊ
ಹ್ಮ್ ಇಪ್ಪತ್ತು ಬೇಡಿರಿಲ್ಲ, ಇಪ್ಪತ್ತೈದು ಸಾವಿರ ಪಟ್ಟಿ ಕೊಡಾಕತ್ತಿದಾನ.
ಆಯ್ತಿಲ್ಲ ಸಾವ್ಕಾರ.
ಹಾ ಈ ಗಣಪತಿ ಹಬ್ಬ ಮನಗಂಡ ವಿಜೃಂಭಣೆ ಎಲ್ಲ ಮಾಡ್ರಿ, ಯಾನ್ ಮಾಡ್ತಾರ ಮಾಡ್ರಿ, ಡಾಲ್ಬಿ ಹಚ್ಚ್ರಿ, ಕುಣೀರಿ.
ಒಂದ್ ಮಾಡುನ್ರಿ. ಮತ್ ನೀವು ಬರೋದು ಬಿಟ್ಟಿರ ಸಾವ್ಕಾರ, ಎಲ್ಲಾರ ತೆಪ್ಸಿರಿ.
ಅಲ್ಯಾಕ ಕುಣ್ಯಾಕ ನೀವು ಬರ್ಬೇಕ್ರಿ.
ಏ ಬರ್ತನಲ್ಲ ಆ ದಿನ ಬಂದ್ ನಾಲ್ಕು ಮಂದ್ಯಾಗ ನಾನು ಇದನ್ನ ಕಾವದ ನೀನ.
ಹಾ ರೀ, ಆಯ್ತಲ್ಲ,
ಹಾ ಆ ದಿನ ಮತ್ತೆ ಏನ್ ಖರ್ಚೈತಿ ಮಾಡುನು
ಹಾ
ಆಗೈತ್ರಲ್ಲ ಮಾಡೋದು ತೋರಿ ಈಗ.
ತಗೋರಿ ಇವ್ರಕ್ಕ. ಕರೆಕ್ಟ್ ಬರ್ಕೊಂಡ್ರಿ ಇಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಹ್ಮ್ ಬರ್ತಾರೇನ?
ಏ ಬರ್ದಾನ್ರಿ. ಇಪ್ಪತ್ತೈದು ಸಾವಿರ ಪಟ್ಟಿ ಕೊಟ್ರಿ ಸಾವ್ಕಾರ, ಚಾದ ಕುಡಿಯಾಕ ಒಂದ್ ಎರಡ್ ಸಾವಿರ ಕೊಟ್ರ ಚಲೋ ಐತ್ರಲ್ಲ
ಹ್ಮ್ ಪಾರ್ಟಿ ಎಲ್ಲ ನಮ್ಮದ ಮಾಡ್ತಾರೆ. ಇವ್ ಒಂದ್ ಎರಡ್ ಸಾವಿರ ತಗೋರಿ, ಮತ್ತೆ ಏನ್ ಮಾಡ್ತಾರ ಮಾಡ್ರಿ. ಮತ್ ಖರ್ಚಿಗೆ ಬೇಕಾದ್ರ ಬಿ ಹೇಳ್ರಿ.
ಆಯ್ತು
ಗಣಪತಿ ಬರೋ ದಿವ್ಸ ಎಲ್ಲ ತಳ ಜಾಡಿಸಿ ಕುಲ್ಲ ಮಾಡಿ ಕೊಟ್ಟಿದ್ದಾನೆ.
ಸಾವ್ಕಾರ, ಬರಾಕ್ ಬೇಕ್ರಿ ನೀವು ಹೇಳಿಲ್ಲ ಅಂದಿರಿ.
ಹಾ ಬರೋಣ ಬರೋಣ.
ಐದ್ ದಿನ ಫಂಕ್ಷನ್ ಊಟ ಇಡಾರ್ದೇವ್ರಿ.
ಸಾವ್ಕಾರ. ಇನ್ನೊಂದ್ ಐದ್ ಸಾವಿರ ಕೊಟ್ಟಿರ ಒಂದ್ ದೊಡ್ಡ ಕಟಾಟ ಮಾಡಿಸ್ಬಿಡ್ತಿದ್ರಿ ಅಲ್ಲಿ,
ಏ ಹೋಗೋ ಮರ, ಕಟೌಟ್ ಮಾಡ್ತಂತ ಕಟೌಟ್ ನಡೀತಿಲ್ಲ ಅಲ್ಲ.
ದೊಡ್ಡ ಒಂದ್ ಕಟಾಟ್ ಮಾಡಿ
ಸಾವಿರ ರೂಪಾಯಿ ಪಟ್ಟಿ ಕೊಡು ಮನುಷ್ಯನ ಕಡೆ ಇಪ್ಪತ್ತೇಳು ಸಾವಿರ ರೊಕ್ಕ ಗೆಬ್ರಿದ್ರಿ, ಮತ್ ಕಟೌಟ್ ಮಾಡ್ತಾರ.
ಇಪ್ಪತ್ತೈದು ಸಾವಿರ ಕೊಟ್ಟಾರ ನಾವು ಕಟ್ಟೋಡ್ರ ಐದ್ ಸಾವಿರ ಕೊಡಾಕ ನಾವ್ ಹಿಂದ ಮುಂದೆ ಅನ್ನಂಗಿಲ್ಲ.
ಏ ಇಲ್ಲ ಇಲ್ಲ ನಡಿ ನಡಿ ನೀ ತಮ್ಮ ಬ್ಯಾಡ ನಡಿ.
ಇರ್ತವ್ರ ಸಾವ್ಕಾರ, ಬರ್ರಿ ಹಂಗಾರ.
ಹಾ ಬರ್ತೇವೆ ಬರ್ತೇವೆ, ನಡ್ರಿ ನಡ್ರಿ.
ಮಾಡ್ತೇವ್ರಿ, ಒಟ್ ಬರ್ತೇವ್. ಅಲ್ರಿ ಹಿರಿಯರ, ತಿರುಗಾಡ್ ತಿರುಗಾಡ್ ಊರೆಲ್ಲ ಸಾಕಾಯ್ತ್ರಿ. ಈ ಕಡೆ ಎಲ್ಲ ಯಾಕತ್ರಿ ಮ್ಯಾಲ್ರಿ?
ಮತ್ತೆಲ್ಲಿ ಆಯ್ತೀರಿ ನೀವೀಗ?
ಇಲ್ಲೊಬ್ಬ ಪೈಲ್ವಾನ್ ಅದಾನು, ಅವ್ ಮನಸ್ಸು ಬಂದ್ರ ಬಾಕಲ್ ರೊಕ್ಕ ಕೊಡ್ತಾನ.
ಹಾ ರೀ.
ಬಾ.
ಹಾ,
ಹಾ ಇಲ್ಲಾನ್ ಬರ್ರಿ.
ಇವ್ರ ಏನ್ರಿ ಪೈಲ್ವಾನ್ರ?
ಇವ್ರ ನೋಡ್.
ಇದಾನ್ರಿ ಯೋಗಾಸನ ಗಿಗಾಸನ ಕಲ್ಸದಾರಲ್ಲ.
ನಮಸ್
ಹಿರಿಯರ್ ಏನ್ ಬಚ್ಕಾತಾರ ಯಾರ್ರಿ?
ನಮಸ್ಕಾರ ರೀ ಪೈಲ್ವಾನ್ರಿ, ನಮಸ್ಕಾರ ರೀ ಹೊಸ್ತಾದ.
ಓ ನಮಸ್ಕಾರ ನಮಸ್ಕಾರ. ಐಸಾ ಐಸಾ ಕರ್ನೇಕ.
ಏನ್ರಿ ಪೈಲ್ವಾನ್ರಿ, ಏನ್ ತಾಲಿಬಾನ್ ಜೋರ್ ಐತ್ರಿ? ಅಂದ್ ಎಲ್ಲಿ ಮೈದಾನ ತನಕ ಕಾಣ್ತೈತ್ರಿ?
ಏ ನಮ್ ಪಟ್ಟದ ಕುದುರೆ ಐತಿದ ನಮ್ಮದ್ ಇನಕತಕ ಏನ್ ನಮ್ಮದ ಆಳ್ಕಿತ್ಲ ಏನ್ ಮುಂದಿನ ಪಟ್ಟಕ ಇದ ಹುಲಿನ ಬಿಡಾರ್ದೇವು.
ಹ್ಮ್ ಹಾ
ಒಟ್ಟ ಹೊಡ್ಸಾಕ್ ಹೋದ್ರಿ ಆ ಕಡೆ ಕೆಲಸ ಹೊಡ್ದ್ರ ಒಟ್ಟ.
ಏ ದಿವ್ಸ ಮೂರ್ ಬಸಿ ಹಾಲ, ಮೂರ್ ಬಸಿ ನೀರ,
ಹಾ
ಹಿಂಗ್ರಿ.
ಮೂರ್ ಎಳೆ ಹುಲ್ಲು ಕಾಣ ಪಚ್ಚ ಹಾಕ್ತಿವು.
ಹಾ
ಏ ಪೈಲ್ವಾನ್ ಮಾತ್ರ ತಿಂಡಿಲ್ಲ ಅದಾನ ಬಿಡ್ರಿ ಮಾತ್ರ.
ಕಡ್ಡದನಂತ ಹೇಳಿ ನೀವ್ ಎಲ್ಲಿ ಸೊಟ್ಟಂಗ್ ಮಾತಾಡಕ್ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ಲ ಇಲ್ಲ.
ಏ ಇಲ್ಲ ಇಲ್ಲ.
ಎಟ್ಟ ಕಡ್ಡದನ್ರಲ್ಲ ಅಟ್ಟ ಗಟ್ಟಿದನ.
ಹಾ
ಆ ಇರ್ಲಿ ಇರ್ಲಿ, ನೀವೇನ್ ತೆಗದ್ರಿ ತೆಗದ?
ಪೈಲ್ವಾನ್ರಿ ನಿಮ್ ತಗ ಒಂದ್ ಜರ ತೆಗೆದಿತ್ರಲ್ಲ, ಅಂದ್ರ ಓಣ್ಯಾಗ ಗಣಪತಿ ಕುಣ್ಸಾತೀವ್ರಿ, ಮತ್ ಹಿಂಗಾಗಿ ಪಟ್ಟಿ ಒಂದ್ ಜರ ಮಾಡಕ್ ಬಂದಿವ್ರಿ ನಿಮ್ ಕಡೆ ರೀ.
ನನ್ ತೆಕ. ಹಾ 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 ಪಟ್ಟಿ ಪಟ್ಟಿ ನಮಗ್ ಗೊತ್ತಿಲ್ಲ.
ಹ್ಮ್.
ಪಟ್ಟಿ ತಗೊಂಡವ್ರ ಎಷ್ಟ್ ನಿಯತ್ಲೆ ಜಾತ್ರೆ ಮಾಡ್ತಾರ ಅನ್ನೋದೆಲ್ಲ ಗೊತ್ತೈತಿ. ಅಲ್ಲಿ ಗಣಪತಿ ಪಟ್ಟಿ ಅಂತ ಹೇಳಿ ರೊಕ್ಕ ಗೊಳೆ ಮಾಡೋದ, ಸಿಕ್ಕಾಪಟ್ಟಿ ಊರಾಗೆಲ್ಲ ತಿರ್ಗಾಡೋದ, ಒಬ್ಬೊಬ್ಬರಿಗೆ ಅಷ್ಟ ಇಷ್ಟ ಅಂತ ಹೇಳಿ ಪಟ್ಟಿ ಮಾಡೋದ, ರೊಕ್ಕ ಗೊಳೆ ಮಾಡ್ಕೊಂಡು ಹಿಂದಿಗಡೆ ಚೈನ್ ಮಾಡೋ ಮಂದಿ ಹೆಚ್ಚಾಗೈತಿ ಊರಾಗ. ಮತ್ತ ನೀವು ನೋಡಿದ್ರೆ ಈಗ ಪಟ್ಟಿ ಪಟ್ಟಿ ಬಂದ್ರೆ ಏ ಹೋರಿ ಹೋರಿ ಪಟ್ಟಿ ಪಟ್ಟಿ ಏನ್ ಗೊತ್ತಿಲ್ಲ ನಮಗ.
ಹೊಸದ ನಿಮ್ದು ಏನು ಮೊದಲು ಲವ್ ಮ್ಯಾರೇಜ್ ಅತ್ತರ್ಲೆ?
ಏ ಅದು ಗೊತ್ತಾಗೈತಿ ಸುದ್ದಿ ನಿಮಗ.
ಅದನ್ನು ಒಂದ್ ಸ್ವಲ್ಪ ಕೇಳಿದಿವ್ರಿ.
ಏನ್ ಬೆನ್ ಹತ್ತಲ್ದ ಹೆಣ್ಣಿಲ್ಲ ಹೇಳ್ತ ನಿನಗ.
ಹ್ಮ್
ಹಂಗೆ ಒಮ್ಮೆ ಕುಸ್ತಿ ನಡೆದಿತ್ತು, ನಾರೇ ವ್ಯಾಯಾಮ ಜೋರ್ ಮಾಡಾಕ್ತಿದ್ನಿ. ಇನ್ನು ನಾಲ್ಕು ದಿವ್ಸ ಉಳ್ದಿತ್ತು ಕುಸ್ತಿ, ಕುಸ್ತಿ ಪಳಿ ಇತ್ತು, ನಾಲ್ಕು ದಿವ್ಸ ಇತ್ತು, ವ್ಯಾಯಾಮ ಫುಲ್ ನೋಡತ್ತಿದ್ನಿ.
ಹ್ಮ್
ಆ ಟೈಮ್ನ್ಯಾಗ ನಿಮ್ಮ ಮತ್ತಿದ್ದಕ್ಕೆ ನಾನು ಮರಿ ನಿಂತು ನೋಡ್ಯಾಳು.
ಹ್ಮ್
ಮರಿ ನಿಂತು ನೋಡಿದಕ್ಕಿ ಒಟ್ಟ ಕಣ್ಣ ಕಣ್ಣಿಟ್ಟು ನೋಡಕತ್ತಾಳು. ಚಂಜಳ ಬಂದು ನೋಡ್ತಾನು, ತಂಡಿ ಊರಿನ ಬಂದು ನನಗೆ ಹಿಂಗ್ಯಾಕ ಆತಂತ ಹೇಳಿ ವಿಚಾರ ಮಾಡಕ್ಕಾಗಿ ನೆದರಾಗಿತ್ತು.
ಹಾ ಹಾ
ಯಾರು ನಾನು ನೋಡ್ಯಾರು ಅಂತ ಚೌಕಾಸ ಮಾಡಿ ನಿಮ್ಮ ಮತ್ತೆ ಅನ್ನೋದು ಗೊತ್ತಾತ್ಲ.
ಹ್ಮ್
ಮುಂದಕ್ಕಿನ ಹೇಳ್ತನು, ಒಂದ್ ಕಡೆ ನಾ ಇಲ್ಲಿ ಜಾಗ ಐತಿ ಬಾ ಅಂತ ಕರೆದಳು. ಹಾದಿವು ಒಂದ್ ದೊಡ್ಡ ಬಾಳಿ ಪಡದಾಗ ಹಾದಿವು, ಬಾಳಿ ಪಡದಾಗ ಹಾದಿವು ಸುತ್ತೂರ್ಗೆ ಮನಗಂಡ ಬೇಲಿ, ಬ್ಯಾರೆದವ್ರು ಬಾಳಿ ಪಡ ಹೋಗಿ ಮಾತಾಡ್ಕೊತ ಕೂತಿದ್ದೀವು.
ಹ್ಮ್ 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 ಹ್ಮ್
ಹೇಳ್ತನು ಅವ್ರ ಅಣ್ಣತಮ್ಮರಿಗೆ ಗೊತ್ತಾತ್ ನಾವು ಸುದ್ದಿ.
ಹ್ಮ್ ಹ್ಮ್
ಎಲ್ಲಿಂದ ನೋಡ್ರಿ ನಾನು ಹೊಡಿಸಿಗಳ ಮಕ್ಕಳ ಕೈಯಾಗ ಕ್ವಾಡ್ಲಿ ಕುಡುವಲ ಬಡಿಗಿ ತಗೊಂಡ್ ಬಂದ್ ನಿತ್ರಪ್ಪ.
ಹ್ಮ್ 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 ಹ್ಮ್
ಮತ್ ನಾ ಬಿಟ್ಟನು ಜಾಬದ ಹುಡುಗನ, ಆಕಿನ ಯಾರು ಹೊತ್ಕೊಂಡ್ ನೋಡ, ಒಟ್ಟ ಎತ್ತಗೈ ಬರೋಬರಿ ಬೇಲಿತ್ತ, ಒಂದ್ ಉಸ್ಕೆಕ್ ಜಿಗಲ ಕ್ಯಾವ.
ಹ್ಮ್ ಹ್ಮ್. ಅಷ್ಟು ದೊಡ್ಡ ಬೇಲಿ ಜಿಗದ್ ಹೋದ್ರಿ?
ಏ ಹಂಗ ಮತ್ತ ಸಾದಾ ಪೈಲ್ವಾನಿಕೆ ನಮ್ಮದ.
ನೀವು ಪೈಲ್ವಾನ್ರಿ ಎಟ್ಟ ಅದ್ರಲ್ಲ ಅತ್ತಿನ ಹೆಗಲ ಮ್ಯಾಗ ಕುಣ್ಸ್ಕೊಂಡ್ ಅಷ್ಟು ದೊಡ್ಡ ಬೇಲಿ ಜಿಗದ್ ಹೋಗಿರಿ ಅಂದ್ರ ಪೈಲ್ವಾನ್ರಿ ಎಟ್ಟ?
ಹಾ ಹಂಗ ಇತಿಹಾಸ ಅದಾವ ನಮ್ಮ.
ಹಾ ರೀ.
ಅಂದ ಯಾನ್ ಆಕಿನ ಒನಕ್ ತುಂಬ ಇದ್ ನೋಡ, ಡೈರೆಕ್ಟ್ ಮದ್ವೆ.
ಹ್ಞೂ ರೀ.
ಹ್ಮ್ ಮತ್ತ ಹೇಳ್ತ ನಿನಗ, ಅಂದಿಂದ ನಾವು ಆ ಊರಿಗೆ ಹೋಗಿಲ್ಲ.
ಯಾಕ್ರಿ?
ಬಿಡ್ತಾರ ನಮ್ಮನವ್ರ ಸಣ್ಣ ಹಂಗ್ ಕಳ್ದ ಹೆಡ್ಗಿ ತುಂಬುವಾರನ.
ಹ್ಞೂ ರೀ. ಒಳಗ ಐತದ ನಿಮ್ಗೂ ಅಂಜಿಕೆ.
ಪೈಲ್ವಾನ್ರ ಪ್ರಶಸ್ತಿ ಅದ ಭಾಳ ಇದ್ದಿರ್ಬೇಕ್ರಿ ನಿಮಗ್ರಿ.
ಏ ಇಡಾಕ ಜಾಗಿಲ್ಲ, ಅದಕ್ಕೊಂದ
ಹ್ಮ್
ಇದ್ದಿರ್ಬೇಕು ಇದ್ದಿರ್ಬೇಕು.
ದೂರ ಬ್ಯಾರೆ ಕಡೆ ಮನಿನ ಕಟ್ಟಿದೇನ.
ಹ್ಮ್ ಹ್ಮ್ ಹ್ಮ್
ಇನ್ನೇನ್ ಬಂದಾಗ ತೋರಿಸ್ತಾನ ನಿಮಗೆ. ಹಾ ಇರ್ಲಿ ಇರ್ಲಿ, ಗಣಪತಿ ಪಟ್ಟಿ ಎಟ್ ಕೊಡಂದ್ರಿ?
ಯಾನ ನೀವು ಪೈಲ್ವಾನ್ರ ಇದೀರಿ, ನಿಮ್ಮ ಲೆವೆಲ್ ತಕ್ಕಂಗ ಅಷ್ಟ ಕೊಟ್ರ ಪಾಟ್ರಿ.
ಹ್ಮ್
ಅಲ್ಲೋ ಪಟ್ಟಿ ತಗೊಂಡು ಏನ್ ಮಾಡೋದ್ರ ಹೇಳಿ ನೀವು. ಈಗ ಎಟ್ ಗೊಳೆ ಮಾಡಿದಿರಿ? ಸಿಕ್ಕಾಪಟ್ಟಿ ಪಟ್ಟಿ ಗೊಳೆ ಮಾಡಿದಿರಿ ನೀವು. ಎಲ್ಲ ಗೊಳೆ ಮಾಡ್ಕೊಂಡ ರೊಕ್ಕ ಮಾಡಕ್ ಮೂಲ, ಲೆಕ್ಕ ಮಾಡಕ್ ಮೂಲ ರೊಕ್ಕ. ಸುಮ್ಮ ಇದ್ದಿದ್ರಾಗ ಮಾಡ್ಕೊಂಡ್ ಹೋಗ್ಬಿಡ್ರಲ್ಲ.
ಅಂದ್ರ ಹ್ಯಾಂಗ ಐತ್ರಿ ಪೈಲ್ವಾನ್ರ, ಈ ಸಲ ಒಟ್ಟ ಗ್ರ್ಯಾಂಡ ವಿಜೃಂಭಣೆಯಿಂದ ಮಾಡ್ಬೇಕನ್ನೋದ್ರಿ ನಾವ್ ಒಟ್ಟ ಗಣೇಶನ ಹಬ್ಬ ರೀ.
ಏ ನನಗೂ ನಿಮಗ್ ಕೊಡ್ಬೇಕು ಅನ್ನೋ ಆಸೆ ಖರೆ.
ಹ್ಮ್
ಮೊನ್ನೆ ಅವನವನ ಕಬ್ಬಿನ ಒಂದು ಐದು ಲಕ್ಷ ರೂಪಾಯಿ ಬರ್ಬೇಕಾಗಿತ್ತು.
ಹ್ಮ್.
ಹಡಿಸಿ ಮಕ್ಳು ಪ್ಯಾಟ್ರಿ ಅವ್ರು ಬಿಲ್ ಹಾಕೋರು. ಇದ ಟೈಮ್ಕ ಅವನವನ ಇನ್ನೊಂದು ಎಂಟು ದಿವ್ಸ ಬಿಟ್ಟು ಬಂದು ಬರ್ತಾವ ರೊಕ್ಕ. ಈಗ ನಂತ್ಯಾ ಕೊಟ್ಟಾರ ರೊಕ್ಕಿಲ್ಲ.
ಎಂಟು ದಿವ್ಸ ಬಿಟ್ಟು ಅನ್ಕ ಅನ್ಕೊಡ್ದ ಇದನ್ನ ಮುಗ್ದಿರ್ತೈತ್ರಲ್ಲ.
ಏ ನೀವು ಹಾಕಾಕ್ರಿ, ಕೈಲಿಂದ ಹಾಕಿರ್ಲಿ, ಅವಾಗ ಕೊಡ್ತಾನ. ನನಗೆ ಪಟ್ಟಿ ರೇಟ್ ಬರ್ಬೇಕಂದ್ರ ನೀವು.
ಎಟ್ಟಿ
ಯಾನ್ ನಿಮ್ ಲೆವೆಲ್ ತಕ್ಕಂಗ ನಾವ ನಾವು ಕೇಳೋದ ಸರಿ ಅನ್ಸಂಗಿಲ್ಲ, ನಿಮ್ ಲೆವೆಲ್ ತಕ್ಕಂಗ ಅಂದ್ರ.
ಹಾ ಇರ್ಲಿ ಪಾಪ, ಬಾಳ ಮಂದಿ ಬಂದರಿ ಪಟ್ಟಿಗೂ.
ಹ್ಮ್.
ಇರ್ಲಿ, ಒಂದು ಎರಡ್ ನೂರ ಒಂದ್ ರೂಪಾಯಿ ಬರ್ಕೊಳಿಕ್ರಿ.
ಅಟ್ಟ ರೀ ನಿಮ್ ಕಿಮ್ಮತ್ತ?
ಹಂಗಲ್ವೋ, ಹನಿ ಹನಿ ಕೂಡಿದ್ರ ಹಳ್ಳ, ತೆನಿ ತೆನಿ ಕೂಡಿದ್ರ ಬಳ್ಳತಾರ.
ಹ್ಮ್
ಹಂಗ ಎಲ್ಲಾರ್ದು ಅಂತೂ ಇಟ್ಟು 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 ಗೊಳೆ ಮಾಡಿ ಪಟ್ಟಿ ಹಾಕಿ ಗಣೇಶ ಚೌತಿ ಮಾಡೋದಿರ್ತೈತಿ.
ಹ್ಮ್
ನೀವೇನು ಒಬ್ಬೊಬ್ರ ತಕ್ಕ ಏನ್ ಇನ್ನೇನು ಲಾಗಟ್ಲೆ ವಸೂಲ್ ಮಾಡ ಮಾಡ್ಬೇಕಂತ ಮಾಡಿದಾರ ನೇನ?
ಹಂಗ್ರಿ ಪೈಲ್ವಾನ್ರ ಸಾದಾ ಮನುಷ್ಯರಿ, ಎರಡೆರಡ್ ಸಾವಿರದ ಒಂದ್ ಕೊಡ್ಕೊಟ್ಟು ಅಂತಾರ್ರಿ. ಸಾದಾ ಮನುಷ್ಯರ್ ದುಡ್ದು ನೀವು ಪೈಲ್ವಾನ್ರಿ, ಹೆಸರಾವಂತರ ಪೈಲ್ವಾನ್ರಿ ನೋಡ್ರಿ, ಎಲ್ಲಾ ರಾಜ್ಯ ಪ್ರಶಸ್ತಿ ಪಡ್ದವ್ರಿ.
ಎಲ್ಲ ಪೈಲಾದ ಹಳಿ ಇತಿಹಾಸ ನಿಮ್ಮ.
ನೋಡು, ರೊಕ್ಕದ ಮತ್ವ ಅವ್ರಿಗೆ ಗೊತ್ತಿಲ್ಲ, ಕೊಡ್ತಾರ. ಸುಮ್ಮ ವಿನಾಯಕರ ನಿಮಗ ರೊಕ್ಕ ಇಟ್ಕೊಳಕ ತ್ರಾಸ ಆಕತಿ, ಬೇಡ. ಎರಡ್ ನೂರ ಒಂದ್ ರೂಪಾಯಿ ಅಲ್ಲ, ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ತಾನ ತಗೋರಿ.
ಎರಡ್ ಸಾವಿರ ರೀ
ಮತ್ತೆಟ್ರು ಬರೋಬರಿ ಐತ್ಲೆ
ಎಟ್ಟ ರೀ?
ಆತಳ ನೋಡಪ್ಪ, ನೀವ್ ಎಟ್ ಕೊಡ್ಬೇಕತ್ತರಿ?
ಒಂದ್ ಹತ್ತು ಸಾವಿರ ಕೊಟ್ರ ಪಾಡ್ರಿ.
ಹತ್ತು ಸಾವಿರ ನೋಡಪ್ಪ, ನನಗೂ ಪಟ್ಟಿ ಕೊಡ್ಬೇಕನ್ನೋ ಆಸೆ.
ಹ್ಮ್ ಹ್ಮ್
ನಾನ ನಿಮ್ಮನ್ನ ಬರಗಾಲಿ ಕಳ್ಸೋ ಮನುಷ್ಯ ಅಲ್ಲ.
ಹಾ
ಈಗ ಸದ್ಯ ನನ್ನ ತಕ ರೊಕ್ಕ ಇಲ್ಲ. ನೀವ್ ಎಟ್ಟ ಐದ್ ಸಾವಿರ ತರಿಲ್ಲ, ಐದ್ ಸಾವಿರ ರೂಪಾಯಿ ಬರ್ಕೋರಿ, ಅರೆ ಉದ್ರಿ ಬರ್ಕೋರಿ.
ಹ್ಮ್ ಇದ್ರಿ
ಬರ್ಕೋರಿ ಏನಾಗೋದತ್ತಿ, ಎಲ್ಲಾರು ರೊಕ್ಕ ಮಾಡಿರ್ತಾರೆ. ನಂದೊಂದು ಉದ್ರಿ ಬರ್ಕೊಡಿ, ಉದ್ರಿ ಕೊಟ್ಟ ಉದ್ರಿ ಬರ್ಕೊಂಡ್ ಬರಂಗಿಲ್ಲ ರೊಕ್ಕ ಕೊಡ್ತನಲ್ಲ.
ಎಂತ ಪೈಲ್ವಾನ್ರಿ ನೀವು?
ಏನ್ರಿ ಹಿರಿಯರ ದೊಡ್ಡ ದೊಡ್ಡ ಮಾತು, ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟು ಬಿಲ್ಡಪ್ ಹಿರಿಯರ ಪೈಲ್ವಾನ್ರ ಹಂಗ ಅದಾರ ಹಿಂಗ ಅದಾರ ಒಪ್ಸ್ಕೊಂಡ್ರಿ ಮ್ಯಾಲ್ ತಂದ್ರಿ. ಇವ್ರು ನೋಡ್ರಿ ಒಂದ್ ದೊಡ್ಡ ಪೈಲ್ವಾನ, ಇವ್ರು ನೋಡ್ರಿ ಸೊಟ್ಟ ಪೈಲ್ವಾನ, ಇವ್ರ ದೊಡ್ಡ ಬಿಲ್ಡಪ್ ಕೊಡ್ಕೊಂಡಿರ್ತಂದ್ರಿ. ಊರಾ ಪಟ್ಟಿ ಮಾಡ್ರಿ ಹಂಗ ಆಗ್ತಿತ್ಲಕ್ರಿ. ಇಲ್ಲಾಕಂದ್ರಿ ಹಿರಿಯರ್ ಏನ್ರಿ ನೀವು
ಎಂತ ದೊಡ್ಡ ಇದ್ರ ಪೈಲ್ವಾನ್ ಬಿಡಪ್ಪ, ಒಂದ್ ರೂಪಾಯಿ ಕೊಡೋದಾಗ್ಲಿಲ್ಲ ಇವ್ರ ಕೈಲಿ.
ಬಿಡ್ರಿ, ಇವ್ರನ್ನೇನ್ ಮಾಡ್ತೀರಿ? ಬರೀ ಮಂಡ ಮಾತ್ ಅವ ಏನ್ರ ಕೂತು ಬರೀ ಮಂಡ ಮಾತು ಮಾತಾಡ್ತಾನ್ರಿ.
ಇವ್ರ ಪೈಲ್ವಾನ್ರ
ಎಂತ ಪೈಲ್ವಾನ್ ಬರ್ರಿ, ನಾವ್ ಹೋಗುಣ್ರಿ ಊರ.
ಬರ್ರಿ
ಹೇಳಿ ಬರ್ರಿ ಅವ್ನ್ ಹೇಳ್ರಿ ನೋಡ್ರಿ ನಾವ್ರಿ.
ಹಾ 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 ಮುಡಿಸ್ತೇನಲ್ಲ, ನಾ ಮುಡಿಸ್ತೇನ್ ತಗೋ ಇಲ್ಲೇ.
ನಡೀತೀರಿ
ಬರ್ರಿ ಬರ್ರಿ
ನೀವು ಮುಟ್ಸ್ರಿ, ತಿನ್ನಾಕರೆ ಬರ್ರಿ. ಐದ್ ದಿವ್ಸ ಐದ್ ದಿವ್ಸ ರೀ.
ಯಾನ್ ಮಾಡಿ ಊಟಕ್ಕದು ಮಾಡಿಸಿರೇನ?
ಹಾ, ಐದ್ ದಿವ್ಸ ಊಟಕ್ಕೆ ಮಾಡ್ತೀವಿ, ತಿನ್ನಾಕ ಬರ್ರಿ.
ಏ ನಮ್ಮ ಚೋ ನಮ್ಮ ಚೋಟು ನಾವು ಬರ್ತೇವಳ, ಒಂದು ಪುಟ್ಟಿನ
ಬರ್ರಿಪ್ಪ.
ಹಾ ಹಾ, ಬಕೆಟ್
ತಗೊಂಡ್ಬರ್ತೇವೆ, ಬರ್ತೇನೆ ಮತ್ತೆ ತುಂಬಿ ಕುಡಿಯಕ್ರೆ ಊಟ ಮಾಡಿದ್ಮ್ಯಾಗ.
ಬರ್ರಿ.
ತೊಗೊಂಬರ್ರಿ, ಬಕೆಟ್.
ಹಾ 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 ಏನ್ ಬೇಕಾ ತರ್ತೇವಳ.
ಎಂತ ಎಂತ ದೊಡ್ಡ ಬಿಲ್ಡಪ್ ಇದ್ರಿ.
ಹ್ಮ್ ನಾನ್ ಪೈಲ್ವಾನ್ ಅಂತ ಪೈಲ್ವಾನ್.
ಏ ಚೋಟು ನೋಡಿದನು ಹೆಂಗ ತೆಗದಾರ ಹವಾ. ಅಡಾಯಿಟ್ಟಿ ಸ್ವಾಮಿ ಅತ್ತ, ಜಂಬು ಮುತ್ನಾಳತ್ತ, ಸಪ್ಪ ದಿಲ್ಲಿ ಅತ್ತ. ಅಲ್ಲೋ ನನ್ನ ಮಗ ಹದಿನಾರು ನಂಬರ್ ವಯಸ್ಸಾರ ಹಾಕಿ ಹವಾ ಬಿಡ್ಯಾಕ ಬಂದಾರು. ನಾ ಒಳ್ಳೆ ಉಬ್ಬಿನ ಹೆಂಗಾರ ಮಾಡಿ ಹವಾ ಹಾಕಿ ನಂತ ರೊಕ್ಕ ವಸೂಲಿ ಮಾಡ್ಬೇಕಂದಿರವ್ರ. ನೋಡಿಲೆ ಹೆಂಗ ಪಂಟ ಬಡದ್ ಕಳಿಸಿನ್ಯ, ಒಂದ್ ರೂಪಾಯಿ ಬಿ ಪಟ್ಟಿ ಕೊಡ್ಬಾರ್ದು ಅಂತ ಅವ್ರಿಗೆ. ಇವರೆಲ್ಲಿ ಗಣೇಶ ಮಾಡ್ತಾರೋ, ರೊಕ್ಕ ಗೋಳೆ ಮಾಡಿ ಚೈನಿ ಮಾಡು ಮಂದಿ. ನೋಡಿಲೆ ಇಟ್ಟೆಲ್ಲ ಆತ್ ಕರೆ, ಅವ್ರು ಎಲ್ಲಿ ಗಣಪತಿ ಕುಣಿಸ್ತಾರ ನೋಡ. ಊಟಕ್ಕೆ ಹೋಗುದು ಮರಿದ್ ಬೇಡ, ಶಿಸ್ತು ಮಾಡಿ ತಿಂದ ಮನಿಗೆ ಬರ್ನು. ಮತ್ ಇನ್ನ ನೀನು ರೈಟ್ ಇದಾವಲ್ಲ ಇವ, ದಮ್ಮಾಗ್ಬೇಕಿನ ಇವೆಲ್ಲ, ಇವು ಉಬ್ಬಾಗ್ಬೇಕಿನ ಇವು. ಹ್ಮ್
ಓಂ ನಮಃ ಶಿವಾಯ, ಹರಿಕೃಷ್ಣ ಹರಿರಾಧ ಹರಿಬ್ರಹ್ಮ, ಓಂ ನಮಃ ಶಿವಾಯ, ಓಂ ಪರಮಾತ್ಮ, ಓಂ ಕಾಪಾಡಪ್ಪ ತಂದೆ.
ಗೌಡ್ರ ಹಿರಿಯರ ಪಟ್ಟಿ ಕೊಡುವ ಬಾಗ್ಲ ಕೂತಾರ ನೋಡ್ರಿ.
ಹೌದಾ?
ಒಂದೆರಡು ನೋಡಿ ದಬಾಶ್ ಓದ್ತೀರ ನೋಡ್ರಿ ನೋಡಿ.
ನೋಡ್ರ.
ಹೇಳೋರು.
No, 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 no.
ಇಲ್ಲಿ ಬಂದ್
ಬಂದ್ರು ಪೂಜೆ ಬಿ ಮಾಡಕ್ ಬಿಡುವಾರಿ ಮರೆ.
ಇಲ್ರಿ ಗೌಡ್ರ, ಹಿರಿಯರ್ ಅದಿರುತ್ತೆ ಕಾಲ್ ಬೀಳಾಕ್.
ಏ ಏನ್ ಹಿಂಗ ನಮ್ನಿ ಕಾಲ್ ಬೀಳ್ತಾನ ದಡಾಶರ್ ಬಂದ್ ಕಿಸಿಂದ ಎಲ್ಲಾರು ಮಕ್ಕಳ ಹರಗಟ್ಟ ದಗದ ಬಗ್ಸಿ ಐತರಿ ಇಲ್ಲ.
ಗೌಡ್ರ ದಗದ ಬಗಸಿ ಕೆಲಸ ಅದ ಎಲ್ಲಾ ಐತ್ರಿ. ವರ್ಷಕ್ಕೊಮ್ಮೆ ಗಣೇಶನ ಹಬ್ಬ ಬರ್ತೈತ್ರಿ, ನಿಮ್ ತಕ ಗೌಡ್ರ ಪಟ್ಟಿ ಬೇಡಕ್ ಬಂದೇವ್ರಿ ಗೌಡ್ರ.
ಓ ಹಾ, ನೀವು ಪಟ್ಟಿ ಬೇಡಕ್ ಬಂದಾರ ನೀವು ಅಂತ ಎಷ್ಟು ಕೊಡ್ಬೇಕು ಪಟ್ಟಿ?
ಒಂದ್ ಹತ್ತ್ ಸಾವಿರ ಅದಾವನ್ ಕೊಡ್ರಲೆ, ಹತ್ತ್ ಸಾವಿರ ಕೊಡ್ರಲೆ.
ಆ ಹತ್ ಸಾವಿರ ಒಂದು ಬಾಯ್ಲಿ ಜರ ಹ್ಮ್ ಹತ್ತು ಸಾವಿರ ಬೇಕಂತ ಮೊಮ್ಮಗ.
ಹಾ ಹಾ ರೀ. ನನ್ ಯಾಕ್ ಬಡದ್ರಿ ಗೌಡ್ರ? ನನ್ ಯಾಕ್ ಬಡದ್ರಿ?
ಅಲ್ಲ, ನಿಮ್ಮ ಅಜ್ಜ ಮುತ್ತ ಪಕ್ಕ ಬಾಬಾಗಳು ಯಾರು ನೋಡ್ಯಾರ ಹತ್ತು ಸಾವಿರ ರೂಪಾಯಿ?
ನನ್ ಯಾಕ್ ಬಡ ಬಡದ್ರಿ ಗೌಡ್ರ?
ಅಲ್ಲ, ನಿಂಗ್ ಹತ್ತು ಸಾವಿರ ಪಟ್ಟಿ ಕೊಡ್ತೇನ, ಒಂದ್ರ ಮುಂದ ಎಷ್ಟು ಪೂಜೆ ಬಂದ್ರ ಹತ್ತು ಸಾವಿರ ತರೋದು ಹೇಳ ನೋಡುನು.
ಹಾ ಅದ ಅದರ
ಸರಿ ನಿಂಗೆ ಸಣ್ಣದಿ ನಾ ಹೇಳ್ದೆ ಸರಿ. ಹತ್ತು ಪೂಜೆ ಬರ್ಬೇಕಲ್ಲ ಗೌಡ್ರ, ಹತ್ತು ಸಾವಿರ ಆಗ್ಬೇಕಾರ.
ಹತ್ತು ಪೂಜೆ ಹತ್ತು ಪೂಜೆ ಬಾ ಬರ್ತಾವು.
ಹಾ ರೀ.
ಒಂಜರ ಮುಂದ ಬಾ, ಲೆಕ್ಕ ಗೊತ್ತಿಲ್ಲ, ಪಟ್ಟಿ ಕೇಳಕ್ ಬಂದಾರ.
ಯಾಕ್ರಿ ಗೌಡ್ರ ಬಡಿಯಾತ್ರಿ?
ಯಾಕ್ರಿ ಗೌಡ್ರ ಹುಡುಗರ್ನೆಲ್ಲ ಹಿಂಗ್ಯಾಕ್ ಬಿಡೈತಿರಿ? ಪಟ್ಟಿ ಕೊಡ್ದಾದ್ರ ಕೊಡ್ರಿ, ಹಿಂಗ್ಯಾಕ್ ಬಿಡೈತಿರಿ ಹುಡುಗರ್ನೆಲ್ಲ ಸುಳ?
ಹಂಗಾದ್ರ ಈಗ ನೀನ ಇವ್ರು ಇವ್ರ ಶಾನೆ ಇದ್ದಂಗ ಕಾಂತಿ. ಹತ್ತತ್ರು ಎಷ್ಟು ಕೂಡ್ದಾಗ ಹತ್ತು ಸಾವಿರ ಆತಾವ ಹೇಳ ಗಬ್ರು ಈಗ ನೀ.
ಹತ್ತತ್ರ ಹತ್ತು ಕೋಟಿದಾಗ ಹತ್ತು ಸಾವಿರ ಆಗ್ತಾವ್ರಿ.
ಹಾ, ಇಟ್ಟ ಮಂದಿ ಒಳಗಂದ್ರೆ ನೀ ಒಬ್ಬ ಶಾನ್ಯ ಕಾಯ್ದ್ ನೋಡಪ್ಪ.
ಅಲ್ಲೋ ನಿನಗೂ ಇಟ್ಟು ಶಾಣೆಯಪ್ಪ ನಮ್ಗೆ
ಇಲ್ಲ, ಹತ್ ಸಾವಿರ ರೂಪಾಯಿ ತಗೊಂಡ್ ಬಂದ್ ಕೊಡ್ತೇನಪ್ಪ, ಹಿಡಿ ತಗೋತಮ್ಮ, ಹತ್ತು ಸಾವಿರ ರೂಪಾಯಿ ಅದಾವ. ಹಾ, ಎನ್ಸ್ಕೋ. ಆದ್ರ ಐದು ದಿವ್ಸ ನಾನು ಊಟ ಕರಿಬೇಕಲ್ಲಿ.
ಏ ಕರಿಲ್ಲ ಕರಿ ಗೌಡ್ರ, ಒಳ್ಳೆ ಹತ್ತು ಸಾವಿರ ರೂಪಾಯಿ ಪಟ್ಟಿ ಕೊಡ್ರಿ ಗೌಡ್ರ.
ಹಾ, ಮತ್ ಹಿಂಗ್ ಜಿಂಗ್ ಚಕ್ ಜಿಂಗ್ ಚಕ್ ಅಂತ ತರ್ಸಲ್ಲ ಗಣಪತಿಯಾಗ ಅದಾವೇನಿಲ್ಲ.
ಎಲ್ಲ ಎಲ್ಲ ಅದಾವ್ರ ಗೌಡ್ರ, ಒಟ್ಟ
ಖರೆ ಮುಂದಿನ ಸಾಲಿನಾಗ ಮುಂದಿನ ಕುರ್ಚ ಮೇಲೆ ನಾನು ಕುಣಿಸ್ಬೇಕು ನಾವು.
ನಿಮ್ಮನ್ನ ಕುಣಿಸ್ತೀವ್ರಿ ಅಲ್ಲಿ.
ಆ ಹೋಯ್ ಬರ್ರಿ, ಆ ಹೋಯ್ ಬರ್ರಿ ಹೋಯ್ ಬರ್ರಿ.
ಬರ್ತೇವ್ರ ಗೌಡ್ರ.
ಹತ್ತತ್ರ ಹತ್ತು ನೋಟ್ ಕೊಟ್ಟ ಸಾವ್ಕಾರ ಗೌಡ ಫುಲ್ ಹತ್ತು ಸಾವಿರ ರೂಪಾಯಿ ಆತ್ ನೋಡ್, ಫುಲ್ ಪಟ್ಟಿ ಆಯ್ತ್ ನೋಡಿ ಈಗ.
ಹತ್ತು ಸಾವಿರ ರೂಪಾಯಿ ನಮಗ.
ಏ ಹತ್ತತ್ರ ಹತ್ತು ಕೊಟ್ರಿ.
ಎಷ್ಟ್ ಕೊಟ್ರಿ ಗೌಡ ಪಟ್ಟಿ? ಏ
ಹತ್ತು ಸಾವಿರ ರೂಪಾಯಿ ಆತ್ರಿ.
ಹತ್ತತ್ರ ಹತ್ತು ಕೊಟ್ರೆ ಶಂಬರ್ ರೂಪಾಯಿ ಆತ್ರಿ. ಓ ಯಾನ್ ಹುಚ್ಚದ್ರಿ ನೀವ?
ಸಾವ್ಕಾರ ನಮಗ್ ತೆಪ್ಪಗಿನ ಹಾಕಿ ಕಳ್ಸಿದ್ಲ, ಹೊಳ್ ಕೇಳು ನಡ್ರಿ.
ಏ ಬರ್ರಿ ಹೋಗಿ ಹೋಗುನ್ರಿ.
ಏ ತಮ್ಮ ನಿಲ್ರು.
ಯಾಕ್ರಿ?
ಅಲ್ರಿ ಹಿರಿಯರ, ಈಗ ಅಲ್ಲಿ ಹೋದ ತಗೋರ ನಮ್ ಬರ್ತಾ ಬಡದ ಹೂ ಇವು ಸಕಟ್ ಕಸ್ಕೋತಾನ್ರಿ, ಮತ್ತೆ ಇವು ಇಲ್ದ ಹೋಗೋದ್ ಆಕತ್ರಿ. ನಾವ್ ಹೋಗು ನಡ್ರಿ, ನೀವು ಬ್ಯಾಡ್ರಿ ಇಲ್ರಿ ನಿಮಗ.
ನಡ್ ನಡ್ರಿ ಅಂತ ನಡ್ರಿ.
ಹುಡುಗರ ಇಲ್ಲ ಎಲ್ಲ ಆಯ್ತು, ಪಟ್ಟಿ ಆಟ ಲೆಕ್ಕ ಮಾಡೋನು, ಇಲ್ಲೇ ಕುಂಡ್ರಂ ಬರ್ರಿ ಅಂದ್ರ.
ಏ ಬಕ್ಕಳಾಗ್ಯಾವ ಮಾಡ್ರಿ, ಶೇಬ್ ಎಟ್ ಆಗೈತಿ ನೋಡು.
ಲೆಕ್ಕ ಮಾಡ್ರಿ ಬರೀ ಇಲ್ಲೇ ನೆಳ ಇಟ್ಕೊಂಡ್ರ ಹಂಗ್ರ ಕೊಂಡು ಮಮ್ಮ ಕಡೆ.
ಕುಂಡ್ರ.
ಐದ್ ಸರ್.
ಹಲೋ ಅಣ್ಣ, ಎಲ್ಲಿ ಅದರಿ? ಹರ್ಯಾಂದ್ರ ನಿಮಗೆ ಫೋನ್ ಹಚ್ಚಿ ಹಚ್ಚಿ ಸಾಕಾಯ್ತ್ರಿ ಅಣ್ಣ. ಜರ ಹಾದಿಮ ಬರ್ರಿ ಅಣ್ಣ, ಇಲ್ಲಿ ಭೇಟಿ ಆಗ್ತಾನು. ಹರ್ಯಾಂದ್ರ ಫೋನ್ ಹಚ್ಚತ್ತನ, ಈಗ ಹಚ್ಚ ನೋಡ್ರಿ ನಿಮ್ಮ ಫೋನ್. ಬರ್ರಿ ಅಣ್ಣ, ಸ್ವಲ್ಪ ಕೊಳೆ ಐತಿ ಬರ್ರಿ, ಭಾಳ ಅಡ್ಚಣೆ ಐತಿ ಬರ್ರಿ, ಎಮರ್ಜೆನ್ಸಿ ಐತಿ ಬರ್ರಿ.
ಭಾಳ ಎಮರ್ಜೆನ್ಸಿ ಐತಿ ಬರ್ರಿ.
ಹಾ ಆಯ್ತಮ್ಮ, ಅರ್ಜೆಂಟ್ ಭಾಳ ಐತಿ. ಆಯ್ತು ಆಯ್ತು, ಅಲ್ಲೇ ಹಾದಿಗೆ ಬರ್ತಾನೆ ಬಾನಿ. ಹ್ಞೂ ಏ ತಮ್ಮ, ನನಗೆ ಅರ್ಜೆಂಟ್ ಐತಿ, ಒಂದ್ ಸ್ವಲ್ಪ ಬಂದ್ ಲೆಕ್ಕ ಮಾಡು.
ಏ ಅದ್ ಆಗೋದಿಲ್ರಿ, ನೀವ್ ಇಲ್ಲಿ ಹಿಸಾಬ್ ಮಾಡ್ಯಾವ್ರಿ, ಊರ್ ಮಂದಿಗೆಲ್ಲ ಪಟ್ಟಿ ಮಾಡ್ಯಾವ ನಾವು, ಹಿಸಾಬ್ ಕೊಡ್ಬೇಕ್ರಿ ನಾವು.
ಬಂದ್ ಹಿಸಾಬ್ ಮಾಡೋಣ್ರು.
ಏ ಹಂಗೇನ್ ಬ್ಯಾಡ್ರಿ, ಈಗ ಹಿಸಾಬ್ ಮಾಡ್ಯಾವ್ರಿ ನೀವು.
ಹೌದ್ರಿ ಹಿರಿಯರ, ಯಾಕಂದ್ರ ಹರಿವತ್ತಂದ್ರ ಮತ್ ಮಂದಿ ಅದಕ್ಕೆ ಕೇಳ್ರಿ ಯಾ ಮಾಡೋರು ಈಗ ಮಾಡಿ ಹೋರ್ಲ ಏನಾಗೋದ್ರಿ.
ಈಗ ಮಾಡಿ ಹೋಗ್ರಿ ನನ್ನ ಮ್ಯಾಗ ವಿಶ್ವಾಸ ಇಲ್ಲ ಆದ್ರ ನಿಮ್ಮದ್ ನೀವು ರೊಕ್ಕ ಲೆಕ್ಕ ಮಾಡ್ಕೋರಿ. ನಂದ ಎಮರ್ಜೆನ್ಸಿ ಐತಿ, ಅರ್ಜೆಂಟ್ ಐತಿ ಅಂತ ಹುಡುಗ, ನಾ ಹೋಗ್ತಾನೆ.
ಏ ಹಂಗೇನಿಲ್ರಿ ಹಿರಿಯರ, ನಿಮ್ ಮೇಲೆ ವಿಶ್ವಾಸ ಐತಿ ನಿಮ್ ತಗೊಂಡ್ ಪಟ್ಟಿ ಮಾಡ್ಯಾವ್ರಿ ನಾವ್. ಆಯ್ತ್ ಆಯ್ತು, ಹೋಗಿ ಬರೋರಿ, ನಿಮ್ ಕೆಲ್ಸ ಮುಗಿಸ್ಕೋರಿ, ಮುಗಿಸ್ಕೊಂಡ್ ಬರ್ರಿ, ಆಮೇಲೆ ಪಟ್ಟಿ ಲೆಕ್ಕ ಮಾಡೋಣ್ರಿ. ಆದ್ರ ಆಯ್ತ್, ಹಾ ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ ತಗೋ, ಮತ್ತೆ ಆಮೇಲೆ ಮಾಡೋಣ ಪಾಪ.
ಆಯ್ತಾಯ್ತು, ಹೋಗಿ ಬರ್ತಾನೆ. ಯಾಕೋ ತಮ್ಮ ಅರ್ಜೆಂಟ್ ತಗದೈತಿ ಅಂತ ಹೇಳಿದಿ, ಫೋನ್ ಹಚ್ಚಿದ್ ಯಾಕ, ಏನಾಯ್ತು?
ಅಣ್ಣ ಏನ್ ಮಾಡುದ, ಆ ಕಾಕಾನೊಬ್ಬನ ದವಾಖಾನೆ ಹಾಕಿದೀವಪ್ಪ, ಬಾಳ್ ಮಂದಿ ಕಡೆ ಅಡ್ಡಾಡಿ ಒಂದ್ ರೂಪಾಯಿ ಮೇಳ ಆಗೋದು ಅಣ್ಣ.
ಹ್ಮ್
ಮತ್ತ ಒಂದ್ ಲಕ್ಷ ರೂಪಾಯಿ ದವಾಖಾನೆ ಹೇಳಿದಾರಣ, ಐವತ್ ಸಾವಿರ ಡಿಪಾಸಿಟ್ ತುಂಬಕನ, ಐವತ್ ಸಾವಿರ ಗುಳಿಗೆ ಆತಾವಣ.
ಹ್ಮ್
ನನ್ನ ಕಡೆ ಒಂದ್ ರೂಪಾಯಿ ಇಲ್ಲಣ್ಣ. ನಿನ್ನ ಕೈ ಮುಗಿತನಪ್ಪ ಅಣ್ಣ, ನನಗ್ ಒಂದ್ ಲಕ್ಷ ರೂಪಾಯಿ ಸಹಾಯ ಮಾಡೋಣ, ನಿನ್ನ ಸಾಯತಕ್ಕ ಮರಿದಿಲ್ಲಪ್ಪ ಅಣ್ಣ. ಒಂದ್ ಲಕ್ಷ ರೂಪಾಯಿ ರೊಕ್ಕ ನನಗ್ ಕೊಡೋಣ, ಹಂಗ ಮಾಡ್ಬೇಡಣ, ಒಂದ್ ಲಕ್ಷ ರೂಪಾಯಿ ನನಗ್ ಕೊಡೋಣ.
ಕರೆ ಈಗ ನನ್ನ ತೇಕ್ ಏನೂ ರೊಕ್ಕ ಇಲ್ಲಕ್ಕು, ಹೆಂಗ್ ಮಾಡ್ದ? ಒಂದ್ ರೂಪಾಯಿ ನಾನಾ ಗಣಪತಿ ಪಟ್ ಗಣಪತಿ ಪಟ್ಟಿ ಮಾಡೋ ಸಲಮ ನಾನಾ ತಿರ್ಗಾಡತ್ತಾನಿ. ಈಗ ನನ್ನ ತೇಕ್ ಒಂದ್ ರೂಪಾಯಿ ರೊಕ್ಕಿಲ್ಲ, ಹೆಂಗ್ ಮಾಡ್ದ? ತಮ್ಮ ದವಾಖಾನೆಗ್ರೆ ಹಾಕಿದಿ ಅನ್ನತ್ತಿದಿ?
ನಿಂದಿಂದ ಒಂದ್ ಜೀವ ಉಳಿದೈತಿ ನೋಡೋಣ.
ಇಲ್ಲ, ದವಾಖಾನೆಗ್ರೆ ಹಾಕಿದಿ ಅನ್ನತ್ತಿದಿ. ಇವಾಗ ಗಣಪತಿ ಪಟ್ಟಿ ಮಾಡೇನ, ಎಷ್ಟ್ ಅದಾವು ನನಗೂ ನಾನು ಲೆಕ್ಕ ಮಾಡಿಲ್ಲ. ಲೆಕ್ಕಕ್ಕ ಕೂತೀನಿ ಅನ್ಕನ್ಗುಡ್ದ ನೀನ ಫೋನ್ ಹಚ್ಚಿದಿ.
ಹಾ
ಇವ್ ತಗೋ, ಮೊದಲು ಹೋಗಿ ಅವ್ ಜೀವ ಉಳಸ್, ಮುಂದಿಂದ ಏನಾದ್ ನೋಡೋನು.
ನಿಂದಿಂದ ಬಾಳ ಉಪಕಾರ ಆತನ, ಬಾಳ ಉಪಕಾರ ಆತನ ನಿನ್ನಿಂದ. ನಿನ್ ಸಾಯ್ತಕ್ಕ ಮರ್ಯಾದನ.
ಆಯ್ತಾಯ್ತು, ಹೋಗಿ ಬಾ ಹೋಗಿ ಬಾ, ಹೋಗಿ ಆರಾಮ ಅವಂಗ ಆರಾಮ್ ಮಾಡ್ಕೊಂಡ್ ಬಾ ನೀ, ಹೋಗಿ ಬಾ.
ಬರ್ತಾನಣ್ಣ. ಆಯ್ತಾಯ್ತಣ್ಣ. ಹ್ಞೂ.
ಒಟ್ಟ ಈ ಸಲ ಪವರ್ಫುಲ್ ಮಾಡೋದಂದ್ರ ಮಾಡೋದಂದ್ರ ಯಾಕಂತ ಕೇಳು, ಸಿಕ್ಕಾಪಟ್ಟಿ ಪಟ್ಟಿ ಮಾಡ್ಯಾವ. ಒಟ್ಟು ವಿಜೃಂಭಣೆಯಿಂದ ಮಾಡು ಒಟ್ಟ.
ಏ ಮಾಡೋದಂದ್ರ ಮಾಡೋದ್ರಿ, ಕೊಲ್ಹಾಪುರ ಆರ್ಕೆಸ್ಟ್ರಾ ತರೋದಂದ್ರ ತರೋದ, ಒಟ್ಟ ಹಾಕಿನ ಒಟ್ಟ ದನಗಿ ಹಿಡಿಸಿದ್ವಿ ನೀವು.
ಏ ದಾಲಿ ತರದ ಅಂದ್ರ ತರದ
ಏ ತರೋನ್ಲ ಒಟ್ಟ.
ಒಟ್ಟ ತಂದ ಬಿಡ್ ಅಂದಿರಿ ಒಟ್ಟ.
ಹಾ
ಒಟ್ಟ ಮಾಡೋದು ಪದ್ಧತಿ ಮಾಡು ಒಟ್ಟ. ಬರ್ರಿ ಹಿರಿಯರ್ ಬರ್ರಿ
ಹುಡುಗರೇ,
ಏ ಬಂದ್ರಾಳಿ ಇವ್ರು.
ಬರ್ಲ.
ಈಗ ಎಲ್ಲಾ ಮಾಡತ್ತೇವು, ಇದ್ರೊಳಗ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೋರು.
ಯಾಕ್ರಿ?
ಒಂದ್ ಅನಿವಾರ್ಯ ಟೈಮ್ ಆಗಿತ್ತು, ಒಬ್ಗ ಆರಾಮಿಲ್ಲ ಐಶೋದಾಗ ಇಟ್ಟಾರ ಅಂತ ಹೇಳ್ರು. ಇದ್ರ ರೊಕ್ಕ ಎಲ್ಲ ಅವ್ರಿಗೆ ಕೊಟ್ಟು ಬಂದನಿ. ಇದನ್ನ ಸಣ್ಣದೊಂದ್ ಗಣಪತಿ ತಂದ ಐದ್ ದಿನ ಪೂಜೆ ಮಾಡಿ ಹೊಳಿಗ್ ಹೋಗ್ದು ಬಿಡ್ನು.
ಏ ಅದ್ ಏನ್ ಹೇಳ್ಬೇಡ್ರಿ ನೀವು, ನಮ್ ನಮ್ ರೊಕ್ಕ ಕೊಡ್ರಿ ನೀವು, ಊರ್ ಮಂದಿಗೆ ಏನ್ ಹೇಳು ನಾವು,
ಏ ಚು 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 ನಾವ್ ಆ ಊರ್ ತುಂಬೆಲ್ಲ ಪಟ್ಟಿ ಮಾಡೇವ್ರಿ. ನಮಗ ಎದಿ ಮೇಲೆ ಹಂಗೆ ಹಿಡಿದು ಕೇಳ್ತಾರ್ರಿ, ಇವತ್ತೆಲ್ಲ ನಾ ಯಾರ್ ಮಾಡಿರೋ ನೀವು ಪಟ್ಟಿ ಅಂತ ಅಂದ್ಕಿಸಿಂದ ಏನ್ ಉತ್ತರ ಕೊಡ್ರಿ ಗೌಡ್ರಿ, ಹೆಂಗ್ ಮಾತಾಡ್ತೀರಿ ಏನ್ರಿ ನೀವು?
ಕರೆ ಒಂದ್ ಜೀವ ಉಳಿಸ್ಬೇಕಾಗಿತ್ತು, ಜೀವ ಉಳಿಸೋ ಸಂಬಂಧ ರೊಕ್ಕ ಎಲ್ಲ ಕೊಟ್ಟು ಬಂದೆವು.
ಅದ್ ಏನ್ ಹೇಳ್ಬೇಡ್ರಿ ನೀವು ನಮಗ.
ಏ ಬೇಕ ಅದಾನ ಹೇಳ್ಬೇಡ್ರಿ ನೀವು, ನಮಗ್ ರೊಕ್ಕ ಬೇಕಂದ್ರ ಬೇಕ. ಊರ್ ಮಂದಿನೆಲ್ಲ ನಾವು
ಬೇಕ್ರಿ ಸಾಕೋರ್, ನಮ್ಗ್ ರೊಕ್ಕ ಬೇಕ್ರಲ್ಲಕ್ರಿ. ಈಗ ಹೆಂಗ ಏನ್ ಮಾಡಿದ್ರಿ?
ಹೆಂಗ್ರಿ ಹಿರಿಯರ್ ಹೆಂಗ್
ಬೇಕಂದ್ರ ಬೇಕಂದ್ರೆ ಹಂಗಾದ್ರ ಹುಡುಗರೇ ಇಟ್ಟ ಮುಂದಾಗಿ ಎಲ್ಲಾ ಮಾಡಾಕ್ ಹಚ್ಚಿರಿ.
ಅವ್ರ
ನಮ್ಮ ಮನ್ಯಾಗ ನನ್ ಹೆಂಡತಿ ಕೊಳ್ಳಾಗ ಒಂದು ನಕ್ಲೇಸ್ ಐತಿ, ಅದನ್ನ ಮಾರಿ ನಿಮ್ ಕೈಯಾಗ ರೊಕ್ಕ ತಂದು ಕೊಡ್ತಾನೆ. ನಿಮ್ಮದ್ ನೀವು ಹೆಂಗ ಮಾಡ್ಕೋತ್ರ ಮಾಡ್ಕೋರಿ.
ಹ್ಯಾ ಗಬ್ರಿ ಹಿರಿಯರ, ನೀವೇನ್ ಯಾಕೆ ತಲೆ ಕೆಡ್ಸ್ಕೊತೀರಿ? ಅದ್ ಗಬ್ರಲ್ಲ ಪಾಪ. ನೀವು ನೋಡ್ರಿ ಒಂದ ಜೀವ ಉಳ್ಸಿದಿರಿ, ನೀವು ಏನ ಕೈಲಿಂದ ಬರ್ಸ್ಕೊಂಡಿಲ್ರಿ ಖರಿ. ಯಾ ಮಾಡ್ಯಾರ ಎಲ್ಲಾರ್ ಕೂಡಿ, ಇದು ಎಲ್ಲಾರ್ ಕೂಡಿ ಅನುಭವಿಸನ್ರಿ.
ಎಟ್ ಬಂದೈತಿ ಬೀಳ್ಲಿ, ಒಟ್ಟ ಮಾಡೋದಂದ್ರ ಮಾಡೋದ.
ಬರೇ ತಮ್ಮ ರೊಕ್ಕ ಬಾಳ ಹತ್ತಾವ, ಅದಕ್ಕ ನೋಡ್ರಿ ವಿಚಾರ ಮಾಡ್ರಿ.
ಆಗ ಅದ್ ರೊಕ್ಕ ಎಟ್ ಬೇಕಾದ್ ಬೀಳಲ್ರಿ.
ಏ ಹುಡುಗರೇ, ಏ ತಮ್ಮ ಸಮಾಧಾನ ಮಾಡ್ರು.
ಬರ್ರಿ ಪೈಲ್ವಾನ್ರ,
ನಮಸ್ಕಾರ.
ಬರ್ರಿ ಬರ್ರಿ.
ನಮಸ್ಕಾರ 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 ನಮಸ್ಕಾರ.
ಬರ್ರಿ ಬರ್ರಿ.
ಹುಡುಗರೇ, ನಿಮ್ ಉದ್ದೇಶ ನನಗ ಅರ್ಥ ಆತ.
ಹ್ಮ್
ನೀವು ರೊಕ್ಕ ಗೋಳೆ ಮಾಡಿ ಚೈನಿ ಮಾಡ್ತೀರಿ, ಸರಿಯಾಗಿ ಲೆಕ್ಕ ಕೊಡಂಗಿಲ್ಲ, ಮತ್ತ ನಿಮ್ಮ ನಿಮ್ಮ ಮನಿಗ್ ಬಳಸ್ಕೋತಾರ ನಾ ತಿಳ್ಕೊಂಡಿದ್ನಿ, ನನ್ನ ಕಣ್ಣೆ ತಪ್ಪಾತದ. ನಿಮ್ಮ ಉದ್ದೇಶ ಒಳ್ಳೆ ಉದ್ದೇಶ ಐತಿ. ಒಳ್ಳೆ ಮಾಡಿದ ರೊಕ್ಕ ಒಂದ್ ಜೀವ ಉಳ್ಸಾಕ ಕೊಟ್ಟಿರ್ಲ, ನಿಮ್ಮಂತವ್ರು ಸಿಗುದ ಬಾಳ ಕಡಿಮೆ. ನೋಡು, ಗಣೇಶ ಚೌತಿ ಹಬ್ಬ ಪ್ರತಿ ವರ್ಷಕ್ಕೊಮ್ಮೆ ಬರ್ತೈತಿ. ಎಲ್ಲಾರು ಸಮಾಧಾನದಿಂದ ಶಾಂತದಿಂದ ಆಚರಣೆ ಮಾಡ್ಲಿ ತಳಿ. ಆ ಗಣಪತಿ ನಾವ್ ತಮ್ ಪ್ರತಿ ವರ್ಷ ನಮ್ ಬರ್ತಾನ ನಮ್ಮ ಭೂಮಿಗೆ. ಆಗ ಎಲ್ಲಾರು ಖುಷಿ ಖುಷಿಯಿಂದ ಹಬ್ಬ ಆಚರಣೆ ಮಾಡ್ಬೇಕ. ನೀವೇನು ಚಿಂತೆ ಮಾಡ್ಬೇಡ್ರಿ. ಎಷ್ಟ್ ಬೇಕಾದ್ರೆ ಖರ್ಚಾಗಲಿ, ನಿಮ್ಗೆ ಒಂದ್ ರೂಪಾಯಿ ಪಟ್ಟಿ ಕೊಡೋದ ಕಳಿಸಿನ ಹೌದಲ್ಲ, ಅದು ಎಷ್ಟು ಖರ್ಚಾಕೈತ್ಲೆ ಎಲ್ಲ ರೊಕ್ಕ ನಾ ಕೊಡ್ತಾನ. ಆದ್ರೆ ಇದ ಹುರುಪ್ಲೆ ಗಣೇಶ ಚೌತಿ ಆಚರಣೆ ಮಾಡ್ಬೇಕ. ಈ ಗಣೇಶ ಚೌತಿ ಹಬ್ಬ ಎಲ್ಲರಿಗೂ ಖುಷಿ ತರ್ಬೇಕು ಹೊರತಾಗಿ ಯಾರಿಗೂ ನಾರಾಜ್ ಆಗ್ಬಾರ್ದು ಮನಸ್ಸಿಗೆ. ಆತಿಲ್ಲೋ, ಅದ್ ಎಷ್ಟ್ ಬರ್ತೈತಿ ಅಟ್ಟೆಲ್ಲ ನಾನೇ ಕೊಡ್ತಾನ. ನೀವು ಒಟ್ಟ ಚಿಂತೆ ಮಾಡ್ಬೇಡ್ರಿ. ಎಷ್ಟ್ ಬೇಕಾದ್ರೆ ಖರ್ಚಾಗಲಿ, ಖರ್ಚಿನ ಜವಾಬ್ದಾರಿ ಎಲ್ಲ ನಂದ. ಖರೆ ನೋಡಿಲೆ, ಹಬ್ಬ ಮಾತ್ರ ಎಲ್ಲರೂ ಅಗದಿ ಖುಷಿ ಖುಷಿಯಿಂದ ಆಚರಣೆ ಮಾಡ್ಬೇಕಾ.
ಏ ಮಾಡೋಣ್ರಲ್ಲ ಪೈಲ್ವಾನ್ರ.
ತಗೋರಿ ಈ ರೊಕ್ಕ ತಗೋರಿ, ಹೇಳ್ತಾನ.
ಪೈಲ್ವಾನ್ರಿಗೆ ಗಣಪತಿ ಬಪ್ಪ ಮಂಗಲ ಮೂರ್ತಿ ನಮ್ಮ ಪೈಲ್ವಾನ್ ಅವ್ರಿಗೆ
ಏನ್ ಏ ಹುಡುಗರೇ, ಏ ಸುಮ್ ಕೊಡ್ರು, ನನಗ್ ಜೈ ಹಾಕ್ಬೇಡ್ರಿ.
ಪೈಲ್ವಾನ್ ಅವ್ರ
ನಮಗ್ ಎಲ್ಲರಿಗೂ ಖುಷಿ ತಂದವ್ರ ಯಾರ? ನಮಗೆಲ್ಲ ಖುಷಿ ತಂದವ ಗಣಪತಿ. ಗಣಪತಿ ಹೆಸರ ಮ್ಯಾಗ ಜೈ ಹಾಕ್ರಿ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಮಂಗಲ ಮೂರ್ತಿ.
ಮೋರ್ಯ ಮೋರ್ಯ ಮೋರ್ಯ.
ಹಿಂಗ ಏನ್ ಫುಲ್ ಅಜ್ಜ ವಿಜೃಂಭಣೆ ಮಾಡೋಣ ಒಟ್ಟಣ್ಣ.
ಹಾ
ಹಾ ನಿಲ್ರಿ. ನಮಸ್ಕಾರ. ಈ ಗಣೇಶ ಉತ್ಸವ ಸಲುವಾಗಿ ಒಂದು ವಿಶೇಷವಾದಂತ ಒಂದು ಸ್ಕ್ರಿಪ್ಟ್ ಮಾಡಿದೆವು. ಗಣೇಶ ಬಂದಾಗ ಎಲ್ಲರೂ ಖುಷಿ ಖುಷಿಯಿಂದ ಹಬ್ಬನ ಆಚರಣೆ ಮಾಡ್ಬೇಕು. ಅಟ್ಟ ಖುಷಿಯಿಂದ ಗಣಪತಿನ ಬೀಳ್ಕೊಡ್ಬೇಕು. ಯಾಕಂದ್ರ ಗೊಳೆ ಮಾಡಿದ ರೊಕ್ಕ ಸಂಗ್ರಹ, ಗೊಳೆ ಮಾಡಿದ ರೊಕ್ಕ ಒಂದು ಒಳ್ಳೆ ಉದ್ದೇಶಕ್ಕಾಗಿ ಉಪಯೋಗ ಆಗ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಪಟ್ಟಿ ಮಾಡ್ತಾರೋ. ಹಂಗ ನಾವೊಂದು ಇದು ತಿಳುವಳಿಕೆ ಬರ್ಲಿ ಅನ್ನೋ ಉದ್ದೇಶದಿಂದ ಒಂದು ಸ್ಕ್ರಿಪ್ಟ್ ಮಾಡಿದ್ವು. ತಮಗೆ ಇಷ್ಟ ಆತಂದ್ರೆ ಈ ವಿಡಿಯೋ ನೋಡ್ರಿ,
ಲೈಕ್ ಮಾಡ್ರಿ,
ಶೇರ್ ಮಾಡ್ರಿ.
ಕಾಮೆಂಟ್ ಮಾಡ್ರಿ.
ಹಂಗ ಜೈ ಗಣೇಶ.
ಸಬ್ಸ್ಕ್ರೈಬ್ ಮಾಡ್ರಿ.
ಜೈ ಗಣೇಶ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಮೌರ್ಯ. ಮೌರ್ಯ.